ಮತ್ತು ನಾವು ಇಲ್ಲಿವರೆಗೂ ಮಾಡ್ಕೊಂಡಿರೋ ಕೆಲಸದಲ್ಲಿ ಕಸ್ಟಮರ್ಸ್ ನಮ್ಮನ್ನ the most friendliest interior company in the city ಅಂತಲೇ ನಮಗೆ ಟ್ಯಾಗ್ಲೈನ್ ಕೊಟ್ಬಿಟ್ಟಿದ್ದಾರೆ ಸರ್. ಆ ಕಮೆಂಟ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Okay okay
And very professional work. That is what I liked, uh, uh, because of we are all working professionals and we like the people to be more professional. Instead, we actually running behind them. What is the, when you are going to complete this, when you are going to complete that. We no need to worry about all that things. It's all pre-planned. This will be completed on so and so date, this will be completed on so and so date.
ಹ್ಞೂ ಹ್ಞೂ
And you can see sir, ಅಲ್ಲಿ ಇಲ್ಲಿ ಟಿ ವಿ ಯೂನಿಟ್ ಎಲ್ಲ ನಾವು ಮ್ಯಾಚ್ ಮಾಡಿರ್ತೀವಿ ಕಲರ್.
ಮ್ಯಾಚ್ ಮಾಡಿದ್ದೀರಾ ಅಲ್ವಾ?
ಹೌದು ಸರ್, ಒಂದೇ ಥರ ಕಾಣಿಸ್ಲಿ ಅಂತ, ಯೂನಿಕ್ ಆಗಿರಲಿ ಆ್ಯಂಡ್ ಥೀಮ್ ಬೇಸ್ಡ್ ಇರಲಿ ಅಂತ.
ಒಂದೇ ಥರ ಕಾಣಿಸುತ್ತೆ, ಗೊತ್ತಾಗುತ್ತೆ. ಓಕೆ.
ಒಂದು ಕಡೆಯಿಂದ ಯಾವುದೇ ಥರದ ಫ್ಯಾಕ್ಟ್ರಿ ರೆಸ್ಟ್ರಿಕ್ಷನ್ಸ್ ಇರಲ್ಲ ಸರ್.
ಹಾಂ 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 ಹಾಂ
ನಾವೇನು ಮಟೀರಿಯಲ್ ಪ್ರಾಮಿಸ್ ಮಾಡಿರ್ತೀವಿ, ನೀವು ಬಂದುಬಿಟ್ಟು ಫ್ಯಾಕ್ಟ್ರಿಯಲ್ಲಿ ಪ್ರೆಸ್ಸಿಂಗ್ ಆಗೋ ಟೈಮಲ್ಲಿ ನೋಡ್ಬೋದು.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಇಂಟೀರಿಯರ್ ಇನ್ಫಾರ್ಮೇಷನ್ ಜೊತೆ. ಹೊಸ ಇಂಟೀರಿಯರ್ ಅಷ್ಟೇ ಅಲ್ಲ, ಒಂದು ಹೊಸ ಕಂಪನಿಯನ್ನು ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕಂಪನಿ ಹೊಸದಿರ್ಬೋದು, ಆದರೆ ಇಲ್ಲಿ ವರ್ಕ್ ಮಾಡುವಂಥವ್ರು ಅವರ ಎಕ್ಸ್ಪೀರಿಯನ್ಸ್ ತುಂಬಾನೇ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ನಮ್ಮ ಕನ್ನಡ ಕುವರ ಚಾನಲಲ್ಲಿ ಈ ಹೊಸ ಕಂಪನಿಯನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರುವಂಥದ್ದು ಬ್ರಿಕ್ಸ್ ಆ್ಯಂಡ್ ಫ್ಲೈ. ಹೌದು ವೀಕ್ಷಕರೇ, ಇಂಟೀರಿಯರ್ ಕ್ಷೇತ್ರದಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರುವಂತಹ ಬ್ರಿಕ್ಸ್ ಆ್ಯಂಡ್ ಫ್ಲೈ ಕಂಪನಿಯವರು, ಸರ್ ನಾವು ಕೂಡ ಕರ್ನಾಟಕದಾದ್ಯಂತ ಸರ್ವಿಸ್ ಕೊಡೋಕ್ಕೆ ರೆಡಿ ಇದ್ದೀವಿ, ನಿಮ್ಮ ಚಾನಲ್ ಮುಖಾಂತರ ಜನರಿಗೆ ತಲುಪಬೇಕು, ಬೆಸ್ಟ್ ಕ್ವಾಲಿಟಿ ಇಂಟೀರಿಯರ್ ಕೊಡಬೇಕು ಅಂತ ಬಂದಿದ್ದಾರೆ. ಆ್ಯಂಡ್ ಬ್ರಿಕ್ ಆ್ಯಂಡ್ ಪ್ಲೈ ಕಡೆಯಿಂದ ವಿನಯ್ ಸರ್ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹಾಂ ಸರ್, thank you sir.
ಮೊದಲದಾಗಿ ಕಂಗ್ರ್ಯಾಚುಲೇಷನ್ಸ್, ಒಂದು ಕಂಪನಿಯನ್ನು ಹುಟ್ಟಾಕಿದ್ದೀರಾ.
ಎಲ್ಲ ನಿಮ್ಮ ಸಹಕಾರ ಸರ್.
ಸೊ <laughs> ನಮ್ಮ ವೀಕ್ಷಕರ ಸಹಕಾರ ಅಂತ ಹೇಳ್ಬೋದು. ಸರ್, ಇವಾಗ ಮೊದಲನೇದಾಗಿ ನಾನು ಆಲ್ರೆಡಿ ನನ್ನ ಚಾನಲಲ್ಲೆಲ್ಲ ನೋಡಿರ್ತೀರ, ಅನೇಕ ಇಂಟೀರಿಯರ್ ಎಲ್ಲ ಮಾಡಿದ್ದೀನಿ.
ನಿಜ ಸರ್, ನಿಜ ಸರ್.
ಫಸ್ಟ್ ಕ್ವಶನ್ ಏನಂತಂದರೆ ಸರ್, ನಮ್ಮ ವೀಕ್ಷಕರು ಯಾಕೆ ಬ್ರಿಕ್ ಆ್ಯಂಡ್ ಪ್ಲೈನ ಚೂಸ್ ಮಾಡ್ಬೇಕು ಸರ್? ಏನು ವಿಶೇಷತೆ ಏನು ನಿಮ್ಮದು?
ಸರ್, ಬ್ರಿಕ್ ಆ್ಯಂಡ್ ಪ್ಲೈನ್ ಏನಕ್ಕೆ ಚೂಸ್ ಮಾಡಬೇಕಂದ್ರೆ ಆಲ್ ಓವರ್ ಕರ್ನಾಟಕ ಸರ್ವಿಸ್ ಸಿಗುತ್ತೆ ನಿಮಗೆ ಒಂದು.
ಹ್ಞೂ ಹ್ಞೂ
ಎರಡನೇದು ಕಸ್ಟಮೈಸ್ ಡಿಸೈನ್ಸು. ನಾವು ಬೇರೆ ಕಂಪನಿ ಥರ ಮಾಡ್ಯೂಲ್ಸ್ನ ನಿಮಗೆ ರೆಡಿ ಮಾಡಿಕೊಡೋದಿಲ್ಲ.
ಹ್ಞೂ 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 ಹ್ಞೂ
ಮತ್ತು ನಾವು ಮಾಡುವಂಥ ಪ್ರತಿಯೊಂದು ವರ್ಕ್ ಮೇಲೂ ಫಿಫ್ಟೀನ್ ಇಯರ್ಸ್ ವಾರಂಟಿ ಕೊಡ್ತೀವಿ. ಮತ್ತು ನಾವು ಇಲ್ಲಿವರೆಗೂ ಮಾಡ್ಕೊಂಡಿರೋ ಕೆಲಸದಲ್ಲಿ ಕಸ್ಟಮರ್ಸ್ ನಮ್ಮನ್ನ the most friendliest interior company in the city ಅಂತಲೇ ನಮಗೆ ಟ್ಯಾಗ್ಲೈನ್ ಕೊಟ್ಬಿಟ್ಟಿದ್ದಾರೆ ಸರ್. ಆ ಕಮೆಂಟ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
okay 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 okay
ನಾವು ತುಂಬ ಫ್ರೆಂಡ್ಲಿಯಾಗಿ ಕಸ್ಟಮರ್ಸ್ ಜೊತೆ ಕೂತ್ಕೊಂಡು ಅವ್ರಿಗೆ ಏನೇನು ಡಿಸೈನ್ ಎಲಿಮೆಂಟ್ಸಲ್ಲಿ ಸಜೆಷನ್ಸ್ ಬೇಕು ಇದನ್ನೆಲ್ಲ ನಾವು ಮಾಡ್ತೀವಿ ಸರ್.
ಆಲ್ರೆಡಿ ಮಾರ್ಕೆಟಲ್ಲಿ ಒಂದು ಹೆಸರು ಮಾಡಿದ್ದೀರಾ ನೀವು ಅಲ್ವಾ?
ಮಾಡಿದ್ದೀವಿ ಸರ್,
ಇವಾಗ ಹೊಸದಾಗಿ ಕನ್ನಡ ಕುವರ ಚಾನಲ್ಗೆ ಬರ್ತಾ ಇದ್ದೀರಾ ಅಷ್ಟೇ ಅಲ್ವಾ?
ಬರ್ತಾ ಇದ್ದೀವಿ ಸರ್. ಬಟ್ Kannada Kuvara channel ನಮಗೇನು ಹೊಸದಲ್ಲ ವೀಕ್ಷಕರೇ. ಸರ್ನ ನಾನು ಕೋಟ್ಯಾಧಿಪತಿಯಿಂದನೇ ಫಾಲೋ ಮಾಡ್ಕೊಂಡು ಬಂದಿದ್ದೆ.
ಅವ್ರ ಚಾನಲ್ ಸಬ್ಸ್ಕ್ರೈಬರ್ ಆಗಿ ನಾನು ಇವತ್ತು ಅವ್ರ ಕ ಅವ್ರ ಚಾನಲ್ ಮುಖಾಂತರ ನಮ್ಮ ಕಂಪ್ನಿನ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀವಿ.
ಖಂಡಿತವಾಗ್ಲೂ ತುಂಬಾ ಖುಷಿ ಆಯಿತು ಸರ್. ಇವಾಗ ಕಂಪನಿಯ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಡಿ. ಲೈಕ್ ಕಂಪನಿ ಹೆಸರೇನು, ಎಲ್ಲಿಂದ ಬರ್ತಾ ಇದ್ದೀರಾ, ನಿಮ್ಮ ಆಫೀಸ್ ಎಲ್ಲಿದೆ, ಕಂಪ್ ಸ್ವಲ್ಪ ಎಷ್ಟು ಪ್ರಾಜೆಕ್ಟ್ಗಳನ್ನು ಮಾಡಿದ್ದೀರಾ ಸ್ವಲ್ಪ ತಿಳಿಸ್ಕೊಡಿ ಸರ್ ನಮಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ನಮಸ್ಕಾರ ವೀಕ್ಷಕರೇ. ನಮ್ಮ ಕಂಪ್ನಿ ಬಂದು ಬ್ರಿಕ್ ಆ್ಯಂಡ್ ಪ್ಲೈ ಅಂತ. ನಾವು ಅಫಿಷಿಯಲಾಗಿ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ನಾವು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ ಟೀಮ್ನೆಲ್ಲ ಸೇರ್ಕೊಂಡು ಪಾರ್ಟ್ನರ್ಶಿಪ್ ಮಾಡ್ಕೊಂಡು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಆಫೀಸ್ ಬಂದು ಬನಶಂಕರಿ ಸಿಕ್ಸ್ ಸ್ಟೇಜಲ್ಲಿ ಬರುತ್ತೆ ನಿಮಗೆ. ಆಲ್ಮೋಸ್ಟ್ ಅಕ್ರಾಸ್ ಕರ್ನಾಟಕ ನಾವು ಹಂಡ್ರೆಡ್ ಪ್ಲಸ್ ಪ್ರಾಜೆಕ್ಟ್ಸ್ನ ಮಾಡಿದ್ದೀವಿ. ಮತ್ತು ಪ್ರತಿಯೊಂದು ಪ್ರಾಜೆಕ್ಟ್ಸು ಬಂದು ಕಸ್ಟಮೈಸ್ ಪ್ರಾಜೆಕ್ಟ್ಸ್ ನಿಮಗೆ. ಮತ್ತು ಯಾವ ಪ್ರಾಜೆಕ್ಟ್ಸ್ ಮೇಲೂ ನಾವು ನಿಮಗೆ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಹಾಕೋದಿಲ್ಲ. ಕಸ್ಟಮರ್ಸ್ ಯಾವ ಮಾಡ್ಯೂಲ್ಸ್ ಬೇಕು, ಯಾವ ಬ್ರ್ಯಾಂಡ್ ಆಫ್ ಮೆಟೀರಿಯಲ್ಸ್ ಬೇಕು ಮತ್ತು ಯಾವ್ಯಾವ ಡಿಸೈನ್ಸ್ ಬೇಕು ಅವರು ಸೆಲೆಕ್ಟ್ ಮಾಡ್ಕೊಬೋದು.
ಮಾಡ್ಕೋಬೋದು.
ಹಾಂ ಸರ್.
ಸೊ ಕಸ್ಟಮರ್ಗೆ ಫ್ರೀಡಮ್ ಕೊಟ್ಬಿಡ್ತೀರಾ ನೀವು, ಹೆಂಗೆ ಬೇಕೋ ಹಂಗೆ ನಾವು ಮಾಡ್ಕೊಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಫ್ರೀಡಮ್ ಕೊಡ್ತೀವಿ ಸರ್, ಮಾಡ್ಕೋಬೋದು ಸರ್.
ಸೊ ಅದು ನಿಮ್ಮ ಯು ಎಸ್ ಪಿ ಅಂತ ಹೇಳ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಯು ಎಸ್ ಪಿ ಸರ್. ಸಾಕಷ್ಟು ಕಂಪ್ನಿ ತುಂಬ ಕಸ್ಟಮರ್ ರೆಸ್ಟ್ರಿಕ್ಷನ್ಸ್ ಹಾಕ್ಬಿಡ್ತಾರೆ.
ಓಕೆ. ಹಾಂ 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 ಹಾಂ.
ಸಿ ಸರ್ಟನ್ ಪಾಯಿಂಟ್ ಹೋದ್ಮೇಲೆ ಇದಕ್ಕೆ ಎಕ್ಸ್ಟ್ರಾ ಆಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಒಂದು ಅಮೌಂಟನ್ನ ಆ್ಯಾವ್ರೇಜ್ ಮಾಡಿ ಆ ಅಮೌಂಟ್ ಒಳಗಡೆ ಅವ್ರಿಗೆ ಏನೇನು ಬೇಕೋ ಮನೆಗೆ ಅದನ್ನೆಲ್ಲ ನಾವು ಒದಗಿಸ್ಕೊಡ್ತೀವಿ ಸರ್.
ಆಮೇಲೆ ಇನ್ನೊಂದು, ಒಂದು ಮನೆ ಆದಮೇಲೆ ಇನ್ನೇನು ಮನೆ ಮುಗೀತು, ನೆಕ್ಸ್ಟ್ ಇವಾಗ ಇಂಟೀರಿಯರ್ ಸ್ಟಾರ್ಟ್ ಮಾಡ್ತಾರಲ್ಲ, ಅವಾಗ ತುಂಬ ಇಂಪಾರ್ಟೆಂಟ್ ಆಗಿರೋದು ಟೈಮ್ ಲಿಮಿಟ್.
ಹಾಂ ಸರ್. ಹಾಂ ಸರ್,
ತುಂಬ ಜನ ಏನು ಮಾಡ್ತಾರೆ ಅಂದರೆ ಮನೆ ಮುಗೀತು, ಈ ಮನೆ ಓಪನಿಂಗ್ ಡೇಟ್ ಇಟ್ಕೊಂಡ್ಬಿಡ್ತಾರೆ.
ನಿಜ ಸರ್.
ಸರ್ ನಮ್ಗೆ ಇಷ್ಟೇ ಡೇಟ್ ಒಳಗಡೆ ನಿಮ್ಮ ಇಂಟೀರಿಯರ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಟೈಮ್ ಲಿಮಿಟ್ ತುಂಬಾ ಕಮ್ಮಿ ಕೊಡ್ತಾರೆ. ಈ ಕ್ವಿಕ್ ವರ್ಕ್ ನಿಮ್ಮ ಹತ್ರ ಸಾಧ್ಯನಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್. ನಾವೇನು ಮಾಡ್ತೀವಿ, ಪ್ರತಿಯೊಂದು ಪ್ರಾಜೆಕ್ಟನ್ನು ಆ ಮಂತಿಗೆ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟು ಮಾತ್ರ ಅಲ್ಲಿ ಏನಪ್ ಮಾಡ್ಕೊತೀವಿ ಸರ್. ನಮ್ಮದು ಮೂರು ಫ್ಯಾಕ್ಟ್ರೀಸ್ ಇದೆ ಪಾರ್ಟ್ನರ್ ಮಾಡ್ಕೊಂಡಿರೋದು.
ಹ್ಞೂ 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 ಹ್ಞೂ
ನಾವು ಇನ್ವೆಸ್ಟ್ ಮಾಡಿರೋಂಥ ಫ್ಯಾಕ್ಟ್ರೀಸಲ್ಲಿ ಒಂದು ತಿಂಗಳಿಗೆ ಎಷ್ಟು ಪ್ರಾಜೆಕ್ಟ್ಸ್ನ ನಾವು ಪೈಪ್ಲೈನ್ ಇಟ್ಕೋಬೋದು, ಎಷ್ಟು ಪ್ರಾಜೆಕ್ಟ್ಸ್ನ ನಾವು ಪುಷ್ ಮಾಡೋದು ಪ್ರೊಡಕ್ಷನ್ ಅಷ್ಟು ಮಾತ್ರ ತೊಗೊತೀವಿ ಸರ್.
ಹ್ಞೂ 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 ಹ್ಞೂ
ನಮಗೆ ಅತ್ಯಾಸೆ ಇಲ್ಲ. ಆ ಪ್ರತಿ ಮಂತು ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ನಾವೇನು ಮಾಡ್ತೀವಿ, ನಾವು ಏನು ಟೈಮ್ ಲೈನ್ ಕೊಡ್ತೀವಿ ಫಾರ್ಟಿ ಫೈವ್ ಡೇಸಿಂದ ಸಿಕ್ಸ್ಟಿ ಡೇಸ್ ಕಸ್ಟಮರ್ಸ್ಗೆ, ಆ ಟೈಮ್ ಲೈನ್ ಒಳಗಡೆ ನಿಮಗೆ ಡೆಲಿವರಿ ಕೊಡ್ತೀವಿ ಸರ್.
ಓಕೆ
ಅದು ವಿತ್ ಕ್ಯೂ ಸಿ ಆಗಿ ಸರ್.
ಓಕೆ. ಕ್ಯೂ ಸಿ ಅಂತಂದರೆ ಏನು?
ಸರ್ ಕ್ವಾಲಿಟಿ ಚೆಕ್ ಅಂತ ಬರುತ್ತೆ.
ಆ ಥರ ಇದೆಯಾ ನಿಮ್ಮ ಹತ್ರ?
ಹಾಂ ಸರ್. ಆ ಸರ್ ಕ್ವಾಲಿಟಿ ಚೆಕ್ ಬಂದು ನಿಮಗೆ ಹಂತ ಹಂತವಾಗಿ ಬರುತ್ತೆ.
ಈ ಏನದು ಕ್ವಾಲಿಟಿ ಚೆಕ್ ಅಂತಂದರೆ? ಹಾಂ ಹಾಂ
ಡಿಸೈನ್ಸ್ ಅಪ್ರೂವ್ ಆದಮೇಲೆ ನೀವು ಡಿಸೈನ್ಸ್ ಡಾಕ್ಯುಮೆಂಟ್ ಮೇಲೆ ಸೈನ್ ಮಾಡ್ತೀರಾ.
ಹಾಂ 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 ಹಾಂ
ಅದ್ರ ಮೇಲೆ ನಾವೆಲ್ಲ ಹ್ಯಾಂಡಲ್ಸು ಮತ್ತು ನೀವೇನು ಲ್ಯಾಮಿನೇಟ್ ಕಲರ್ ಸೆಲೆಕ್ಟ್ ಮಾಡಿರ್ತೀರಾ, ಏನು ಬ್ರ್ಯಾಂಡ್ ಆಫ್ ಮೆಟೀರಿಯಲ್ ಸೆಲೆಕ್ಟ್ ಮಾಡಿರ್ತೀರಾ, ವಿತ್ ಪಿಕ್ಚರ್ಸ್ ನಾವು ಹಾಕಿ ಸೈನ್ ತೊಗೊತೀವಿ.
ಓಕೆ.
ಆ ತ ತದನಂತರ ನಿಮಗೆ ಫ್ಯಾಕ್ಟ್ರಿಗೆ ಹೋದ್ಮೇಲೆ ಪ್ರತಿಯೊಂದು cutting proper size, proper alignment, proper measurement ಆಗಿದೆ ಅನ್ನೋದು ಕ್ಯೂ ಸಿ ಆದ್ರೇ ಫ್ಯಾಕ್ಟ್ರಿಯಿಂದ ಮೆಟೀರಿಯಲ್ಸ್ ಆಚೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಕ್ಯೂ ಸಿ ನಿಮಗೆ ಇನ್ಸ್ಟಲೇಷನ್ನು ಫಸ್ಟ್ ಇನ್ಸ್ಟಲೇಷನ್ ಆದಾಗ ಅಲೈನ್ಮೆಂಟ್ ಪ್ರಕಾರ ಬಾಕ್ಸಿಂಗ್ ಆಗಿದೆ ಅಂತ ನೋಡ್ಕೊತೀವಿ. ಅದಾದಮೇಲೆ ಹಿಂಜಸ್ಗೆ ಅಪ್ರೂವಲ್ ಕೊಡ್ತೀವಿ. ಹಿಂಜಸ್ ಆದಮೇಲೆ ನಿಮಗೆ ಫೈನಲ್ ಫಿಟ್ಟಿಂಗ್ಸ್ ಆಗುತ್ತೆ. ಫೈನಲ್ ಫಿಟ್ಟಿಂಗ್ಸ್ ಆದಮೇಲೆ ನಿಮಗೆ ಟೋಟಲ್ ಕ್ಯೂ ಸಿ ಬರುತ್ತೆ ಸರ್. ಟೋಟಲ್ ಕ್ಯೂ ಸಿ ಆದಮೇಲೆ ನಿಮ್ಗೆ ಹ್ಯಾಂಡ್ ಓವರ್ ಬರೋದು
ಓಕೆ. ಇವತ್ತು ಎಲ್ಲಿದ್ದೀವಿ ಸರ್ ನಾವು? ಯಾವ ಏರಿಯಾದಲ್ಲಿದ್ದೀವಿ?
ಸರ್. ಇವತ್ತು ನಾವು ಬೂಸ್ಟಿಸ್ಟ ಲೇಔಟ್ ಅಂತ, ಇದು ಬಂದ್ಬಿಟ್ಟು ನಿಮಗೆ ರಾಮಮೂರ್ತಿ ನಗರ ಆದಮೇಲೆ ಬರುತ್ತೆ ಸರ್.
ಓಕೆ. ಹ್ಞೂ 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 ಅವ್ರ ಹೆಸರೇನು ಸರ್?
ಬಂದು ಐ ಟಿಲಿರೋದು ಈ ಕ್ಲೈಂಟು ಫೇಸ್ಬುಕ್ ಸರ್.
ಅವ್ರ ಹೆಸರೇನು?
ಅವ್ರ ಹೆಸರು ಮೋಹನ್ ಬನವರಂ ಅಂತ, ಬೇಸಿಕ್ಲಿ ಆಂಧ್ರದವರು ಅವರು.
ಮೋಹನ್ ಬಾಣ ಅವರು. Okay okay okay.
ಅವ್ರಿಗೆ ನಮ್ಮದು ಡಿಸೈನ್ಸು ಮತ್ತು ನಮ್ಮ ಅಪ್ರೋಚು ಮತ್ತು ನಮ್ಮದು ರಿವ್ಯೂಸ್ ಎಲ್ಲ ಅವ್ರಿಗೆ ಇಷ್ಟ ಆಯಿತು.
ಹಾಂ ಹಾಂ ಸರ್ ಇದ್ದಾರೆ, ಒಂಚೂರು ಮಾತಾಡ್ಬೋದು ಸರ್ ಜೊತೆ?
ಅವರೇ ಅಪ್ರೋಚ್ ಮಾಡಿ ನಮಗೆ ಪ್ರಾಜೆಕ್ಟ್ ಕೊಟ್ಟರು ಸರ್. ಸರ್ ಇದ್ದಾರೆ ಸರ್, ಮಾತಾಡೋಣ ಸರ್.
ಮಾತಾಡ್ಬಿಡೋಣ ಅಲ್ವಾ? ಸರಿ. ಸೊ ಇವಾಗ ಈ ಇಂಟೀರಿಯರ್ ನೋಡ್ಕೊಂಬಂದ್ಬಿಡೋಣ ಫಸ್ಟು.
Done sir.
ಯಾರು ತೋರಿಸ್ತಾ ಇದ್ದಾರೆ ನಮಗೆ ಇಂಟೀರಿಯರ್ನ?
ಸರ್ ನಮಗೆ ಸುಮಂತ್ ಅಂತ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಇವಾಗ ನಮ್ಮ ಕಂಪ್ನಿ ಪಾರ್ಟ್ನರ್ ಆಗಿದ್ದಾರೆ ಅವರು.
ಹಾಂ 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 ಓಕೆ ಓಕೆ
ಸೊ ಅವ್ರು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಟೆಕ್ನಿಕಲ್ ಡೀಟೇಲ್ಸ್ ಕೊಡ್ತಾರೆ ಸರ್.
ಅವ್ರ ಜೊತೆ ಮಾತಾಡ್ಬೋದಾಗಾದರೆ ಸರಿ ಸರ್, ಒಂದು ಒಳ್ಳೆಯ ಸರ್ವಿಸ್ ಕೊಡಿ ಅಂತ ಕೇಳ್ತೀನಿ ನಿಮಗೆ.
ಮಾತಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್. ಹಾಂ ಸರ್. ಹಾಂ ಸರ್, thank you sir.
ನಾನು ಬೆಸ್ಟ್ ಆಫ್ ಲಕ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಚಾನಲಿಂದ. ನಮ್ಮ ವೀಕ್ಷಕರು ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಇವರಿಗೆ ಸಪೋರ್ಟ್ ಮಾಡಿ, ಇವರ ಪ್ರಾಜೆಕ್ಟ್ಗಳನ್ನು ನೋಡಿ ಕೆಲಸ ಕೊಡಿ, ಗೊತ್ತಾಯ್ತಲ್ವ?
ನಿಜ ಸರ್,
ನಾನು ಬನ್ನಿ ಡೈರೆಕ್ಟಾಗಿ ಕೊಡಿ ಅಂತ ಯಾವತ್ತೂ ಹೇಳೋದಿಲ್ಲ. ಬಂದು ಸರ್ ಜೊತೆ ಓಡಾಡಿ ಪ್ರಾಜೆಕ್ಟ್ಗಳನ್ನು ನೋಡಿ, ಇಷ್ಟ ಆದರೆ, ಪ್ರೈಸ್ ಇಷ್ಟ ಆದರೆ, ಕ್ವಾಲಿಟಿ ಇಷ್ಟ ಆದರೆ ಕೆಲಸ ಕೊಡಲಿ.
ನಿಜ ಸರ್, ನಿಜ sir, hundred percent.
ಕರೆಕ್ಟಾ ಇದು? ಸರಿ ತಾನೇ? ಸರಿ Sir, ನಾನು ಕೊನೆಯಲ್ಲಿ ನಿಮ್ಮ ಹತ್ರ ಸಿಗ್ತೀನಿ, ಇಲ್ಲ ಅಂತಂದರೆ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.
Thank you sir, ನಿಮ್ಮ ಸಹಕಾರ ಇರಬೇಕು.
Thank you sir, thank you very much sir.
Thank you sir.
Suman sir ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ನಮಸ್ಕಾರ, ಚೆನ್ನಾಗಿದೆ sir.
Full Young and energetic ಆಗಿದ್ದೀರಾ.
Thank you, thank you sir.
ಸೂಪರಾಗಿ ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ನೀವು ಇವತ್ತು, ಓಕೆನಾ ಸರ್?
ಖಂಡಿತ ಖಂಡಿತ ಸರ್, ಮಾಡೋಣ ಖಂಡಿತ.
ಫಸ್ಟು ಎಂಟ್ರಿ ಆಗ್ತಿದ್ದಂಗೆ ಜನ ಎಲ್ಲ ನೋಡೋದು ಮೇಲ್ಗಡೆ false ceiling.
False ceiling sir, yes
Sir, false ceiling ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಫಸ್ಟು.
sir. Actually ಇದು ನಿಮಗೆ ಡಬಲ್ ಹೈಟ್ ಫಾಲ್ ಸೀಲಿಂಗ್ ಅಂತೀರಿ.
ಹಾಂ ಹಾಂ
ಸೊ ಇದು ಕಂಪ್ಲೀಟ್ಲಿ ಏನು ಎಡ್ಜಸ್ ಕಾಣಿಸ್ತಿದೆ ನಿಮಗೆ, ಇದೆಲ್ಲ ಬಂದು ಪೆರಿಫೆರಲ್.
ಹೌದು, ಓಕೆ ಓಕೆ
ಆ್ಯಂಡ್ ಒಳಗಡೆ ಕೌ ಲೈಟ್ಸ್ ಹಾಕಿದ್ವಿ completely. And you can see the panel lights also.
ಹ್ಞೂ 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 ಹ್ಞೂ
And ಸೆಂಟರಲ್ಲಿ cutouts ಕೊಟ್ಟಿದ್ದೀವಿ ನಾವು. ಆ್ಯಂಡ್ ಎರಡು ಫೈನ್ ಪಾಯಿಂಟ್ಸ್ ಇದೆ, ಒಂದು ಶ್ಯಾಂಗ್ಲಿಯರ್ ಇದೆ.
ಹಾಂ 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 ಹಾಂ
And actually the multiple colours also.
Okay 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 ಹಾಂ ಹಾಂ ಹಾಂ
ಈ ಪ್ಯಾನಲ್ ಲೈಟ್ಸ್ ಏನಿದೆ ಇದೆಲ್ಲ ನಿಮಗೆ ಟೂ ತ್ರೀ ಕಲರ್ಸ್ ಬರುತ್ತೆ.
ಓಕೆ. ಆಮೇಲೆ ನನ್ನ ಕ್ವಶನ್ ಏನಂತಂದರೆ, ಈ ಥರ ಸ್ಯಾಂಡ್ಲಿಯರ್ ಇರ್ಬೋದು, ಡಿಸೈನರ್ ಲೈಟ್ಸ್ಗಳು, ಇದು ನೀವು ರೆಕಮೆಂಡ್ ಮಾಡ್ತೀರಾ ನಿಮ್ಮ ಕಡೆಯಿಂದ?
ಹಾಂ ಸರ್, ಹೌದು ಸರ್, ನಾವು ರೆಕಮೆಂಡ್ ಮಾಡ್ತೀವಿ ಸರ್ ಖಂಡಿತ.
ಅದು
ಆ್ಯಕ್ಚುಲಿ ನೀವೇನು ನೋಡ್ತಿರಲ್ಲಿ ಆ ಡಿಸೈನಲ್ಲಿ ಇರುತ್ತೆ.
ಹಾಂ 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 ಹಾಂ
ಈಗ ಡಿಸೈನಲ್ಲಿ ಬಿಟ್ಟು ಬೇರೆ ಏನಾದರೂ ಕೇಳಿದ್ರೆ ಕ್ಲೈಂಟು ಅದನ್ನ ಖಂಡಿತ ನಾವು ಪ್ರೊವೈಡ್ ಮಾಡ್ತೀವಿ sir.
ಹಾಂ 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 Tell me about T V unit sir. First size ಹೇಳಿ, T V unit size ಹೇಳಿ ಸರ್ ಇದು.
sir actually ಇದು wall to wall width and height completely this T V unit, ಓಕೆನಾ?
ಹಾಂ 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 ಹಾಂ
ಆ್ಯಂಡ್ ಇದು ನೀವು ನೋಡಿದ್ರೆ ಇದು ಚಾರ್ಕೋಲ್ ಫಿನಿಶ್ ರಾಫ್ಟರ್ಸ್ ಇದೆ, ಮಾರ್ಬಲ್ ಫಿನಿಶ್ ಇದೆ, and marble sheet with semi matte.
ಓಕೆ ಓಕೆ ಹಾಂ ಹಾಂ
And ಇದು black marble finish sir. Black marble finish ನೀವು ರಾಫ್ಟರ್ಸ್ ಅಲ್ಲಲ್ಲಿ ವೈಟ್ ಇದು ನೋಡ್ಬೋದು ನೀವು.
ಹಾಂ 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 ಹೌದೌದು ಹೌದು.
ಆ್ಯಂಡ್ ಇದು ಕಂಪ್ಲೀಟ್ಲಿ ಮ್ಯಾನ್ಯಲ್,
ಇದು ಮ್ಯಾನ್ಯುವಲ್ ಮಾಡಿರೋದಾ?
ಇದು ಮ್ಯಾನ್ಯಲ್ ಸರ್.
ಏನಕ್ಕೆ ಮ್ಯಾನ್ಯುವಲ್ ಮಾಡಿದ್ರಿ ಇದನ್ನ?
ಸರ್ ಆ್ಯಕ್ಚುಲಿ ಈ ಸೈಜ್ ಏನಿದೆ ನಿಮಗೆ ಆ್ಯಂಡ್ ಈ ಥಿಕ್ನೆಸ್ ನಿಮಗೆ ಫ್ಯಾಕ್ಟ್ರಿಲಿ ಪ್ರೆಸ್ ಆಗಲ್ಲ.
ಹಾಂ ಹಾಂ ಸೊ ಆಗೋದಿಲ್ಲ ಇದು.
ಸೊ ನಮ್ಮ ಕಾರ್ಪೆಂಟರ್ಸ್ ಏನಿದ್ದಾರೆ, and you can see the edges ಯಾವುದು ನಿಮಗೆ ಶಾರ್ಪ್ ಇಲ್ಲ. ಟಾಲ್ ಯೂನಿಟ್ ಅದು ಕಂಪ್ಲೀಟ್ಲಿ ಮ್ಯಾನ್ಯಲ್ ಮಾಡಿದ್ದೀವಿ.
ಹಾಂ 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 ಹಾಂ
Only the shutters are pressed in factory sir.
ಕೆಳಗಡೆ ಮೂರು ಡ್ರಾವರ್ ಕೊಟ್ಬಿಟ್ಟಿದ್ದಾರಲ್ವಾ?
ಕೆಳಗಿಂದ ಕಡೆ ಮೂರು ಡ್ರಾಯರ್ಸ್ ಇದೆ ಸರ್, ಎಲ್ಲ ಸಾಫ್ಟ್ ಕ್ಲೋಸ್ ಇದೆ. And you can check the soft close
ಹಾಂ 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 so ಈ ಈ ಕಲರು ಮತ್ತು ಈ ಕಲರ್ ಮ್ಯಾಚ್ ಮಾಡಿದ್ದೀರಾ ಅಲ್ವಾ
match sir. ಈ ಕಲರ್ ಈ ಕಲರ್ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದು completely open space for this one.
Sir?
ಇನ್ನು ಇದು ಇಡ್ತೀವಿ ಡಿ ಟಿ ಎಚ್ಗೆಲ್ಲ ಇಡೋದಕ್ಕೆ.
ಹಾಂ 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 ಡಿ ಟಿ ಎಚ್ ಎಲ್ಲ ಇಡೋದಕ್ಕೆ ಅದ್ರ ಒಳಗಡೆನೂ ಮಾರ್ಬಲ್ ಫಿನಿಶ್ ಕೊಟ್ಬಿಟ್ಟಿದ್ದಾರೆ.
ಹೌದು ಸರ್, ಮಾರ್ಬಲ್ ಫಿನಿಶ್. ನಾವು ಬ್ಯಾಕ್ ಪ್ಯಾನಲ್ ಬರೀ ಲ್ಯಾಮಿನೇಟ್ ಅಲ್ಲ, ಅಲಬಸ್ಟರ್ ಶೀಟ್ಸ್ ಕೂಡ ಪ್ರೊವೈಡ್ ಮಾಡ್ತೀವಿ.
ಹಾಂ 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 ಹಾಂ
But the clients choose this one.
Okay, ಅಲ್ಬಸ್ sheet ಹಾಕಿದ್ರೆ ನಾವು ಲೈಟ್ ಕೂಡ ಹಾಕೋಬೋದಲ್ವಾ ಅದು?
Yeah, light ಕೂಡ ಆಗ್ಬೋದು
ಪಾರ್ಟೇಷನ್ ಹೇಳಿ ಸರ್ ಇದ್ರ ಬಗ್ಗೆ.
ಸರ್. ಆ್ಯಕ್ಚುಲಿ ಇದು completely entry for dining and kitchen partition ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಬಂದು C N C partition
okay, ಯಾವ ಮಟೀರಿಯಲಿಂದ ಕಟ್ ಮಾಡಿರೋದು ಇದನ್ನ?
sir. ಇದು full completely H D H M R sheet, deco paint ಮಾಡಿದ್ದೀವಿ ಅದಕ್ಕೆ.
ಹಾಂ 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 ಹಾಂ
ಆ್ಯಂಡ್ ಇದೇನಿದೆ ಕಂಪ್ಲೀಟ್ಲಿ ಮ್ಯಾನ್ಯಲ್ ವರ್ಕ್
ಇಲ್ಲಿ ಒಳ್ಳೆ ಇದನ್ನು ಮಾಡಿಕೊಟ್ಬಿಟ್ಟಿದ್ದೀರ.
ಇದು ಸರ್. ಇದು ಓಪನ್ ಸ್ಪೇಸ್ ಸಿತ್ರು ಎರಡು ಕಡೆ ಇರಲಿ ಅಂತ.
ಹಾಂ ಹಾಂ ಎರಡು ಕಡೆ ಇರಲಿ ಅಂತ.
ಆ್ಯಂಡ್ ವಿತ್ ಶೆಲ್ಫ್ಸ್ ಕೊಟ್ಟಿದ್ದೀವಿ ಸ್ಟೋರೇಜ್ಗೆ ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಥಿಂಗ್ಸ್ ಇಟ್ಕೊಬೋದು, ಡೆಕೋರೇಟ್ ಐಟಮ್ಸ್ ಇಟ್ಕೊಬೋದು.
ಓಕೆ, ಕಂಪ್ಲೀಟಾಗಿ ಲ್ಯಾಮಿನೇಟೆಡ್ ಅಲ್ವಾ ಇದು?
Completely laminated sir, completely glossy laminated wooden finish.
okay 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 ಕಿಚನ್ಗೆ entry ಕೊಡ್ತಿದ್ದಂಗೆ first ಇಲ್ಲಿ ಹೈಲೈಟ್ ಆಗಿರೋದು ಮೇಲ್ಗಡೆ ಫಾಲ್ ಸೀಲಿಂಗು.
ಹೌದು ಸರ್. ಸರ್ ಇದು ಆ್ಯಕ್ಚುಲಿ ಏನು ಮಾಡ್ತೀವಿ ಅಂತ ಈಗ ಸ್ಟೇರ್ಕೇಸ್ ಕೆಳಗಡೆ ತುಂಬ ಜನ ಏನೂ ಕೊಟ್ಟಿರಲ್ಲ.
ಹಾಂ ಹಾಂ
ಸೊ ನಾವು ಇದೇನು ಮಾಡಿದ್ದೀವಿ, ಪ್ಯಾಸೇಜ್ ಫಾಲ್ ಸೀಲಿಂಗ್ ಅಂತ ಕೊಟ್ಟಿದ್ದೀವಿ. ಇದು completely P O P beading sir. ನೀವು ಇಲ್ಲಿ ಕೂಡ ನೀವು ನೋಡಿದ್ರೆ ಸ್ಪಾಟ್ ಲೈಟ್ಸ್ ಕೊಟ್ಟಿದ್ದೀವಿ, ಎಲ್ಲ ಕಡೆ ಪ್ಯಾನೆಲ್ ಲೈಟ್ಸ್ ಇದೆ
ಓಕೆ. ಹಾಂ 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 ಆಮೇಲೆ ಈ ಕಡೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಡೋಣ ಸರ್, ಕೌಂಟ್ರಿಂದ.
ಸರ್. ಆ್ಯಕ್ಚುಲಿ ಇದು ಕಂಪ್ಲೀಟ್ಲಿ ಬ್ರೇಕ್ಫಾಸ್ಟ್ ಕೌಂಟರ್.
ಹಾಂ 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 ಹಾಂ
ಆ್ಯಂಡ್ ವಿತ್ ಚೇರ್ಸ್ ಇದೆ. ಆ್ಯಂಡ್ ಹಿಂದೆಗಡೆ ಸ್ಟೋರೇಜ್ ಕೂಡ ಇದೆ ಇದಕ್ಕೆ. ಆ್ಯಂಡ್ ಇದು ಮಾರ್ಬಲ್ ಹಾಕ್ಸಿದ್ದೀವಿ ಇದ್ರ ಮೇಲೆ, ಇದನ್ನದು ನಮ್ಮ ನಾವೇ ಮಾಡಿಸಿರೋದು.
ಓಕೆ,
And you can see sir, ಅಲ್ಲಿ ಇಲ್ಲಿ ಟಿ ವಿ ಯೂನಿಟ್ ಎಲ್ಲ ನಾವು ಮ್ಯಾಚ್ ಮಾಡಿರ್ತೀವಿ ಕಲರ್.
ಹ್ಞೂ ಹ್ಞೂ ಮ್ಯಾಚ್ ಮಾಡಿದ್ದೀರಾ ಅಲ್ವಾ?
ಹೌದು ಸರ್, ಒಂದೇ ಥರ ಕಾಣಿಸ್ಲಿ ಅಂತ, ಯೂನಿಕ್ ಆಗಿ ಇರಲಿ ಆ್ಯಂಡ್ ಥೀಮ್ ಬೇಸ್ಡ್ ಇರಲಿ ಅಂತ.
ಒಂದೇ ಥರ ಕಾಣಿಸುತ್ತೆ, ಗೊತ್ತಾಗುತ್ತೆ.
Yes sir.
Okay okay. Kitchen size ಏನಿದೆ ಸರ್ ಇಲ್ಲಿ?
ಸರ್ ಕಿಚನ್ ಸೈಜ್ ಬಂದು ಇದು ನಿಮಗೆ ನೋಡಿದ್ರೆ ಏಯ್ಟ್ ಬೈ ಸಿಕ್ಸ್ ಇದೆ, Eight by six ಇದೆ.
Eight by six.
And completely acrylic kitchen.
Okay. ಹ್ಞೂ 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 ಹ್ಞೂ
And ನಿಮಗೆ ಇಲ್ಲಿ ನೋಡಿದ್ರೆ ಟ್ಯಾಂಡಮ್ ಬಾಕ್ಸಸ್ ಇದೆ, bottle pull outs and ventilators ಕೊಟ್ಟಿದ್ದೀವಿ ವ್ಯಾನಿಟಿಗೋಸ್ಕರ.
ಹ್ಞೂ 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 ಓಕೆ, ಮೇಲ್ಗಡೆ ಸೆಂಟರ್ ಯೂನಿಟ್ಸು.
ಮೇಲ್ಗಡೆ ಎಲ್ಲ ಲಾಫ್ಟ್ ಆ್ಯಂಡ್ ವಾಲ್ ಯೂನಿಟ್ಸ್ ಕೊಟ್ಟಿದ್ದೀವಿ, open spaces and storage space ಕೊಟ್ಟಿದ್ದೀವಿ.
ಹಾಂ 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 ಸ್ಟೋರೇಜ್ ಸ್ಪೇಷಸ್ ಈ ಕಡೆ.
ಆ್ಯಂಡ್ ಇಲ್ಲಿ ನೋಡಿದ್ರೆ ನೀವು ಲಿಫ್ಟ್ ಅಪ್ ನೋಡ್ಬೋದು ಇಲ್ಲಿ ಎಲ್ಲ ಯಾ ಎಲ್ಲ ಸಾಫ್ಟ್ ಕ್ಲೋಸ್ ಇದೆ
ಹಾಂ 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 ಓ, ಇಲ್ಲಿ ಲಿಫ್ಟ್ ಅಪ್ ಕೊಟ್ಟಿದ್ದೀರಾ? ಓಕೆ ಓಕೆ. ಕಲರ್ ಏನು ಸರ್ ಇದು? ಕಲರ್ ಹೆಸರು ಏನಿದು?
ಸರ್. ಇದೊಂದು ಡಾರ್ಕ್ ಗ್ರೇ ಕಲರ್ ಬರುತ್ತೆ ಸರ್. ಮೇ ಇದು ಅಕ್ರಲಿಕ್ ಕಂಪ್ಲೀಟ್ಲಿ ಒನ್.
ಸ್ವಲ್ಪ ಬ್ಲೂಯಿಶ್ ಕಾಣಿಸುತ್ತಲ್ವಾ ಇದು ಆ್ಯಕ್ಚುಲಿ?
ಹೌದು ಸರ್, ಆ್ಯಕ್ಚುಲಿ ಏನಂದರೆ ಲೈಟ್ಸ್ ಡಿಪೆಂಡ್ಸ್ ಆನ್ ಲೈಟ್.
ಹಾಂ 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 ಹಾಂ
ನೀವು ಲೈಟ್ಸ್ ಹೆಂಗೆ ಇವಾಗ ವಾರ್ಮ್ ವೈಟ್ ಹಾಕಿದ್ರೆ ಕಲರ್ ಕಾಣಿಸೋದೇ ಬೇರೆ, ಇದು ಆಫ್ ಮಾಡಿದ್ರೆ ಕಲರ್ ಕಾಣಿಸೋದೇ ಬೇರೆ.
ಓಕೆ ಓಕೆ ಓಕೆ, ಅನ್ಸೋದೇ ಬೇರೆ, ಆ ಥರ ಇದೆ ಇದು ಅಲ್ವಾ?
ಇದು ಆ್ಯಕ್ಚುಲಿ ನಿಮಗೆ one point seven M M thickness sir, acrylic one point seven M M thickness acrylic sir
One point seven M M acrylic ಅಲ್ವಾ? ಆಮೇಲೆ ಇಲ್ಲಿ ಲೈಕ್ ಟ್ಯಾಂಡಮ್ಸ್ ಇರ್ಬೋದು, ಫಿಟ್ಟಿಂಗ್ಸ್ ಯಾವ್ದು ಯೂಸ್ ಮಾಡ್ತೀರಾ ಸರ್ ನೀವು?
ಇದೆ ಸರ್. ಸರ್ ಎಲ್ಲ ಇಟ್ಟಿತ್ತು sir completely, not only tandems and bottle puller, completely hardware ಹಿಂಜಸ್ಸಿಂದ ಹಿಡ್ಕೊಂಡು ಚಾನಲ್ಸ್ವರೆಗೂ ಎಲ್ಲ ಅಟಿಚ್ ಯೂಸ್ ಮಾಡ್ತೀವಿ.
ಹೆಟಿಕ್. ಹಾಂ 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 ಓಕೆ, ಇದು ಟ್ಯಾಂಡಮ್ ಒಂದೆರಡು ಓಪನ್ ಮಾಡಿ ತೋರಿಸಿ.
Yes sir, sure.
Okay, cutleries ಹಾಕಿದ್ದಾರೆ. ಓಕೆ, ಎಲ್ಲ ಸಾಫ್ಟ್ ಕ್ಲೋಸರ್ ಅಲ್ವಾ?
ನೋಡಿ ಎಲ್ಲ ಸಾಫ್ಟ್ ಕ್ಲೋಸ್ ಇದೆ, ಎಲ್ಲ ಎಲ್ಲ ಸಾಫ್ಟ್ ಕ್ಲೋಸ್ ಎಲ್ಲ ಪ್ರಾಪರ್ ಕೊಟ್ಟಿದ್ದೀವಿ.
ಪ್ರೊಪೈಲ್ ಹ್ಯಾಂಡಲ್ ಕೊಟ್ಬಿಟ್ಟಿದ್ದೀರಾ ಕಂಪ್ಲೀಟಾಗಿ.
ಆ್ಯಂಡ್ ನೀವು ಇದು ನೋಡಿದ್ರೆ ಟಾಲ್ ಯೂನಿಟ್ ಇದೆ, ಇಲ್ಲಿ ಪ್ಯಾಂಟ್ರಿ ಕೊಟ್ಟಿದ್ದೀವಿ,
ಓಕೆ, ಸೂಪರ್. ಹಾಂ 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 ಪ್ಯಾಂಟ್ರಿನಾ? ಓಕೆ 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 ಓಕೆ. ಪ್ಯಾಂಟ್ರಿಲೂ ಟ್ಯಾಂಡಮೇ ತೊಗೊಂಡ್ಬಿಟ್ಟಿದ್ದೀರಾ ಇಲ್ಲಿ?
ಎಲ್ಲ ಟ್ಯಾಂಡಮೇ ಸರ್.
ಓಕೆ ಓಕೆ. ಆಮೇಲೆ what about this counter top, ಇದನ್ನು ನೀವು ಮಾಡಿಕೊಡ್ತೀರಾ ಸರ್?
ಸರ್ ಮಾಡಿಕೊಡ್ತೀವಿ, but this was in a client scope, so client ಮಾಡಿಸ್ಕೊಂಡ್ರು.
ಹಾಂ ಹಾಂ ಅದು ಕೂಡ ಮಾಡಿಸ್ಕೊಡ್ತೀರಾ?
ಬೇಕಿದ್ದರೆ ನಾವು ಎಲ್ಲ ಮಾಡಿಸ್ಕೊಡ್ತೀವಿ, not only granite, quartz and ಇವಾಗ ರೀಸೆಂಟಾಗಿ ನಿಮಗೆ ಸ್ಮಾರ್ಟ್ ಮಾರ್ಬಲ್ಸ್ ಅಂತ ಬಂದಿದೆ, ಸ್ಮಾರ್ಟ್ ಮಾರ್ಬಲ್ಸ್ ಕೂಡ ಮಾಡ್ತಿದ್ದೀವಿ, ಆಪ್ಷನ್ ಇದೆ.
ಸ್ಮಾರ್ಟ್ ಮಾರ್ಬಲ್ಸ್ ಬರ್ತಾ ಇದೆ, ಆಪ್ಷನ್ ಇದೆ ನಿಮ್ಮ ಹತ್ರ? ಸೂಪರ್. ಬನ್ನಿ ಸರ್, ಮುಂದೆ ಹೋಗ್ಬಿಡೋಣ.
ಯಾ thank you ಸರ್.
ಇಲ್ಲಿ ರೂಮ್ ಇದೆಯಾ ಸರ್ ಇಲ್ಲಿ?
ಇಲ್ಲೊಂದು ಪೇರೆಂಟ್ಸ್ ಬೆಡ್ರೂಮ್ ಇದೆ.
ಹಾಂ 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 ಹಾಂ
ಆ್ಯಂಡ್ ಇದು ಆ್ಯಕ್ಚುಲಿ ಇದು ಸ್ಟೇರ್ ಕೇಸ್ ಕೆಳಗಡೆ ನೀವು ನೋಡಿದ್ರೆ ಇದು storage with C N C cut.
ಹೌದು, ನೋಡಿದೆ ನೋಡಿದೆ. unique ಆಗಿದೆ ಅಲ್ಲ ಸರ್ ಇದು? Okay, ತುಂಬ ಚೆನ್ನಾಗಿ ಬಂದಿದೆ ಇದು.
Yes sir, ventilation ಇರಬೇಕು ಅಂತ.
ಓಕೆ ಓಕೆ, ಅದಕ್ಕೋಸ್ಕರ ಮಾಡಿಕೊಟ್ಟಿರುವಂಥದ್ದು.
Common wash area, common wash, ಅದು ಇದು ಕೂಡ ಅಕ್ರಲಿಕ್.
ಓ, ಇಲ್ಲೊಂದು ವಾಶ್ ಏರಿಯಾ ಮಾಡಿಕೊಟ್ಟಿದ್ದೀರಾ? ರೂಮ್ ಸೈಜ್ ಏನಿದೆ ಸರ್ ಇದು?
ಸರ್ ರೂಮ್ ಸೈಜ್ ಇದು ಅಷ್ಟೇ ಸರ್, ಟೆನ್ ಬೈ ಲೆವೆನ್ ಇದೆ.
ಇಲ್ಲಿ ಫ್ಲೋರ್ ಟು ರೂಪ್ ಮಾಡಿದ್ದು, ಸೀಲಿಂಗ್ವರೆಗೆ ಮಾಡಿಬಿಟ್ಟಿದ್ರ.
ಫ್ಲೋರ್ ಟು ಸರ್ ಆ್ಯಕ್ಚುಲಿ ಇದು ಏನಂದರೆ ನಿಮಗೆ ಈ ಮನೇಲಿ ಎಲ್ಲೇ ನೋಡಿದ್ರು ಇಂಜ್ ವಾರ್ಡ್ರೋಬ್ಸೇ ಕಾಣಿಸುತ್ತೆ, because space ತುಂಬ ಇದೆ.
ಹ್ಞೂ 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 ಹ್ಞೂ
ಸೊ ಕ್ಲೈಂಟ್ಗೆ ಸ್ಲೈಡಿಂಗ್ ಬೇಕಿರಲಿಲ್ಲ, because space ಇರೋ ಕಾರಣ ಜಾಗ ತುಂಬ ಇದೆ.
ಜಾಗ ತುಂಬ ಇದೆ ಅಲ್ಲ? ಹೌದು.
ಸೊ ಅದಕ್ಕೆ ನಾವು ಕಂಪ್ಲೀಟ್ಲಿ ನಿಮಗೆ ಓಪನ್ ಡೋರ್ಸ್ ಕೊಟ್ಟಿದ್ದೀವಿ.
ಹಾಂ ಹಾಂ
ನೀವು ನೋಡ್ಬೋದು ಕಲರ್ಸ್ ಕಾಂಬಿನೇಷನ್ ಆಗಲಿ, ಮೇಲೆ ಪಟ ಆಗಲಿ, ಇದಾಗಲಿ, ಎಲ್ಲೂ ಯಾವುದು ಟಚ್ ಆಗ್ತಿಲ್ಲ ಸರ್.
ಕಲರ್ ಹೇಳಿ, ಕಲರ್ ಹೇಳಿ ಯಾವುದಿದು?
ಇದು ಕಲರ್ ಬಂದು ivory sir, I basic cot ಕೊಟ್ಟಿದ್ದೀವಿ.
I ಹಾಂ ಹಾಂ okay okay okay. And false ceiling ಮಾಡಿದ್ದೀರಾ ಇಲ್ಲಿ?
ಎಸ್ ಸರ್, ಕಂಪ್ಲೀಟ್ಲಿ ಎಲ್ಲ ರೂಮ್ಗೆ ಎಲ್ಲ ಸ್ಪೇಸಸ್ಗೆ ಕಂಪ್ಲೀಟ್ಲಿ ಫಾಲ್ ಸೀಲಿಂಗ್ ಕೊಟ್ಟಿದ್ದೀವಿ. ಆ್ಯಂಡ್ ಎಲ್ಲ ಕಡೆ ಸ್ಪಾಟ್ ಲೈಟ್ಸ್ ಇದೆ, ಕೌ ಲೈಟ್ಸ್ ಇದೆ.
ಹಾಂ ಹಾಂ ಹಾಂ. ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ ಈ ಮನೆ ಓನರ್ ಆಗಿರುವಂತಹ ಮೋಹನ್ ಸರ್, ಜಯಂತಿ ಮೇಡಮ್ ಇದ್ದಾರೆ. ಕನ್ನಡ ಬರೋದಿಲ್ಲ, ಇಂಗ್ಲೀಷಲ್ಲಿ ನಾನು ಇವ್ರ ಜೊತೆ ಮಾತಾಡ್ತೀನಿ, ಕಮ್ಯುನಿಕೇಷನ್ ಮಾಡ್ತೀನಿ. Welcome ಅಣ್ಣ. ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್.
ಆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ರೆ ಚೆನ್ನಾಗಿದೆ sir.
ಓಕೆ sir, thank you.
ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ಇವಾಗ first question, like how did you know about the Brick and Ply?
Yeah, actually, I got a reference through one of my friend. He already uh, taken the work uh, for their house and it was very good.
ಹ್ಞೂ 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 ಹ್ಞೂ
So they actually give the reference.
Okay okay you know the okay.
So that's how we actually reached out to the.
Uh, So you know from the your friend, that's fine.
Hmm.
But you verified the company or not?
Yeah, I went in person to their office. They actually, they called me to come to their office. They they said they will arrange a cab and all.
ಹ್ಞೂ ಹ್ಞೂ ಹ್ಞೂ
I said, no, I will come there. Just give me an address.
ಹ್ಞೂ ಹ್ಞೂ
So they given the address. I went there. <clears throat> I have seen their office and their office also having some kind of uh, models, right?
ಹ್ಞೂ ಹ್ಞೂ
So I have seen those things and then they have actually given the plan. So how actually the whole execution, whole execution will uh, start from uh, beginning to till uh, completion of the work.
ಹ್ಞೂ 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 Tell me about the design, sir, because you have something in your mind, or maybe your wife has something in her you, we, they need to uh, put it on the paper, no?
Yeah, correct, correct,
How they executed it?
correct. So then the people came to my house. That time, no, it's just a plain house.
Ha ha ha
There is no interior.
ಹ್ಞೂ ಹ್ಞೂ ಹ್ಞೂ
So they see all the, I mean, the entire house, and they actually given, I uh, shared my thoughts. Okay, this is something I'm looking for.
ಹ್ಞೂ ಹ್ಞೂ ಹ್ಞೂ
This is something I want and all. They, I gave my inputs.
Inputs, you give the inputs, right?
They also actually uh, fine tune my inputs.
Okay okay
So because of their experience, so my experience is very less, right?
ಹ್ಞೂ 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 Okay.
I only have the ideas, but one good thing that I have seen is three D design.
ಹ್ಞೂ ಹ್ಞೂ
So that three D design, you can actually feel that how your house look like post hundred percent post completion of the work.
Is it accurate, sir? Okay okay ಹಾಂ ಹಾಂ ಹಾಂ
But the only thing is this furniture and all my own furniture, there they have given a different furniture.
Okay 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 got it got it got it.
That's a different. Other than that, the, the entire in interior work, whatever they have shown in the picture and the video, three D video, it is exactly matching.
ಹಾಂ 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 Okay okay
And any corrections required, we told here and there we need some changes. After that, we got revision, one more revision version of three D.
ಹ್ಞೂ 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 ಹ್ಞೂ
And that version we finally decided to go ahead. But the problem there is I have only sixty days of time, very tight timeline, because of I already planned for a Gruha Pravesa.
Okay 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 ಹಾಂ ಹಾಂ You already fixed the date.
And date is already fixed.
Okay okay okay
I told them this is only the time that I can give you, and you can, if you can able to complete it, take it.
<laughs> okay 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 You gave them the challenge, right?
Otherwise, we'll do it later. Post my, yeah, yeah.
<laughs> Okay okay
Otherwise, we'll do it later. So, um, they committed for that sixty days, and, um, they ensure that it is all, uh, completed within that sixty days.
ಹಾಂ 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 Tell me about their workmanship. At the time of working, you are here only or you're
Yeah, I am here. I'm here for entire work.
okay
Then what I did is I arranged my person there to that factory. Uh, it is in some location. What is it? Peenya location.
to verify?
I sent to verify. I sent my person there during my work.
Okay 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 ಹಾಂ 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 ಹಾಂ
So he said everything is same what you, uh, mentioned.
Okay.
Uh, nothing to worry about it. So he was there for one or two days.
ಹ್ಞೂ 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 Okay okay So we we can verify the material also.
He observed it. Then yeah, they, they are allowing us to go and verify the material in the factory.
Yeah yeah that's the main thing.
That is something you feel like, okay, so confident on the quality also, right?
ಹಾಂ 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 Yes yes sir yes sir.
One more thing I liked very much is For every design, they have one, uh, uh, design sheet in just a black and white paper.
ಹ್ಞೂ ಹ್ಞೂ Okay, okay.
They have a measurement sheet, planning sheet, whatever the sheet, I don't know, where they will put two inches, three inches, four inches.
ಹಾಂ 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 Okay.
I don't understand that language, but you can able to see, okay, here the structure will come like this.
ಹ್ಞೂ
Though you see in the three D design, now when it is implementing, right, you need to understand.
ಹ್ಞೂ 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 ಹ್ಞೂ
So whether are they doing correctly or not. So they put one paper so that you will also understand, okay, this is what I have seen in three D, this is what the output that is going to come.
ಹ್ಞೂ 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 ಹ್ಞೂ
I can able to see this entire thing, and if I have any doubts here and there, I am able to ask that, uh, carpenter people.
ಹಾಂ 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 ಹಾಂ
And the, this one will be useful for carpenters, because three D, they may only visual at the three D, but this is, uh, huh, this carpenters also can able to measure.
Okay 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 That's useful for us actually. Yes, yes, yes.
They can also not missing single inches.
Yes, okay, okay.
So like that, whatever they promised, whatever they have committed, that quality, everything is perfect.
ಹಾಂ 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 ಹಾಂ
There is no deviation with respect to. So that's the reason even after, uh, some time we are actually still in the contact, and when they asked for the shoot, I said okay.
Okay, okay. And what about the uh, match? So, uh, what you thought at, and what about the three D design and the two days execution? All three are matching, sir?
Exactly matched. I have still have three D.
Exactly matching.
Uh, if I, if you want, I can show.
<laughs> Okay, okay. Are you satisfied, sir?
Yeah, it's well satisfied. There is no doubt about it. And even many of my friends and all who actually visited my house, right, they said interior is awesome. And, um, they also want the references, and I have given the reference.
Have you recommended? <laughs> Okay.
I recommended, I recommended.
Okay, okay, okay.
And, uh, it's all, um, they are all still in progress of going for a construction. So probably they can reach out to them. So
Okay, and uh, not only like satisfaction, there, there should be worth also. What do you say, sir? To which uh, amount you have spent, is it worth, sir?
definitely. In fact, I got for very reasonable price.
<laughs> Okay.
Um, when I actually spoke to my friends, when I actually get the estimations from others, vendors also, it was too high.
Mm-hmm. Mm-hmm. Oh, you compared.
I compared first. I actually go, gone through the multiple vendors before reaching out to them.
Okay, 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 okay. Ha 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 ha. Okay.
Uh, then I compared the price list. So I got two, three lakhs of difference, uh, from them, right, for the same quality.
Ha ha ha. Okay, <laughs> okay, okay, okay.
And they also given some additional things like, uh, bathroom, they have given glass fitting, uh, complimentary glass fitting, uh, chimney.
Some complimentaries. Okay, okay, okay.
Uh, what they, so two chimneys they have given in the ground floor chimney, small chimney, and here it is a big chimney that we got.
Ha ha ha. Ha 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 ha. Mm-hmm. Mm-hmm.
And, um, then beds, cots, right? So cots also I asked. It's not a complimentary, but it actually worth one lakh worth of cots they have given.
Mm-hmm. Mm-hmm. Worth. Okay, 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 okay.
So it's all worthable. The entire work, I feel more satisfied. And only thing is you have to maintain it properly. If you maintain it properly, it will be very nice.
Okay. Very nice. Okay. Uh, Would you recommend our customer to go with Brick and Ply?
Uh, definitely.
Can you tell something about?
Yeah, I would recommend everyone to have a visit their office, and, uh, I mean, at, especially I, I'm very much satisfied with the work that they have did, and very professional work.
That is what I liked, uh, uh, because of we are all working professionals and we like the people to be more professional. Instead, we actually running behind them. What is the when you are going to complete this, when you are going to complete that. We no need to worry about all that things. It's all pre-planned. This will be completed on so and so date, this will be completed on so and so date. That schedule has been given, the design has been given, three D has been given, everything executed as per the plan that they have given. That is something I feel very satisfied. And the people that I'm actually, uh, communicating, these people are very professional. I recommend everyone, um, to visit their office, and, uh, if you like it, please choose.
Go it go with them. Okay, can you give one thumbs up for them?
Yeah, go with them. Yeah. Yeah.
Yeah, definitely. Madam, you also give the thumbs up. This super sir, you give with the very valuable feedback. Thank you for that sir.
Thank you.
Thank you madam.
Thank you very much. Thank you.
ಈಗ ಮೇಲೆ ಬರ್ತಾ ಇದ್ದೀವಿ, ಬನ್ನಿ.
Yes sir, sure
ಇವಾಗ ಸಿವಿಲಲ್ಲೂ ಏನಾದರೂ ನಿಮ್ಮದು ಇನ್ಪುಟ್ಸ್ ಇದೆಯಾ ಸರ್ Design?
sir. Actually ನೀವು ನೋಡ್ಬೋದು, ಈ ಪ್ಯಾನಲಿಂಗ್ಗೆ ನಾವು ಈ ವುಡ್ ಡಿಸೈನ್ ಕೂಡ ನಾವೇ ಕೊಟ್ಟಿದ್ದು.
ಹಾಂ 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 ರೈಲಿಂಗ್ಸ್ಗೆ.
ಡಿಸೈನ್ ನಾವು ಸಜೆಸ್ಟ್ ಮಾಡಿರ್ತೀವಿ ವಿತ್ ರೈಲಿಂಗ್ಸ್ ರೈಲಿಂಗ್ಸ್ ಆಗಲಿ, ಆ್ಯಂಡ್ ಇದು ಹೋಲ್ಡರ್ಸ್ ಏನಿದೆ, ಇದು ಪಾಲಿಶಿಂಗ್ ಫಿನಿಶ್ ಆಗಲಿ, ಆ್ಯಂಡ್ ಇದಕ್ಕೆ ಕೋಟಿಂಗ್ ಎಷ್ಟು ಮಾಡಬೇಕು ಅಂತ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ ಸರ್.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಇದು ಕೂಡ ನೀವು ನೋಡ್ಬೋದು, ಸೇಮ್ ಲಿವಿಂಗ್ ಏರಿಯಾ ಥರನೇ ಸೇಮ್ ಡಬಲ್ ಹೈಟ್ ಇದಿದೆ, ಫಾಲ್ ಸೀಲಿಂಗ್ ಇದೆ, ಟೂ ಕಟ್ಸ್ ಇದೆ.
ಹಾಂ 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 ಓಕೆ ಓಕೆ.
ಈ ಸೆಂಟ್ರಲ್ ಏನಿದೆ ನಿಮಗೆ S H M completely C N C cutting with duco paint.
ಹ್ಞೂ ಹ್ಞೂ ಇಲ್ಲಿ Duco, ಇದು ಸಿ ಎನ್ ಸಿ ಕಟಿಂಗ್ ಮಾಡಿ ಡ್ಯೂಕೋ ಪೇಂಟ್ ಹಾಕಿರೋದು.
ಹೌದು ಹೌದು ಸರ್. ಆಮೇಲೆ ಇದಕ್ಕೆ ಸ್ಟ್ಯಾಂಗ್ಲರ್ ಕೂಡ ನಾವೇ ಪ್ರೊವೈಡ್ ಮಾಡಿದ್ದೀವಿ.
ಹಾಂ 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 ಹಾಂ
ಆ್ಯಂಡ್ ಇದು ನೋಡ್ಬೋದು, ಇದು ಮತ್ತು ಅದು ಸಿಮಿಲರ್ ಇರುತ್ತೆ, ಲಿವಿಂಗ್ ಏರಿಯಾ ಆ್ಯಂಡ್ ಇದು ಸಿಮಿಲರ್ ಇರುತ್ತೆ.
ಸೇಮ್ ಇದೆ. ಚೆನ್ನಾಗಿ ಬಂದಿದೆ ಸರ್ ಇದು ಆ್ಯಕ್ಚುಲಿ. ಓಕೆ, ಸೊ ಇಲ್ಲೊಂದು ಇದು ಮಾಡಿದ್ದೀರಾ, ಪ್ಯಾನ್ಲಿಂಗ್ ಮಾಡಿದ್ದೀರಲ್ವಾ?
ಬೀಮ್ ಪ್ಯಾನ್ಲಿಂಗ್ ಮಾಡಿದ್ದೀವಿ. ಆ್ಯಕ್ಚುಲಿ ಇದು ಮಾಡಿದ್ದೀವಿ.
ಹಾಂ ಹಾಂ.
If U see here, ವಿಂಡೋಸ್ಗೆ completely ನಾವು ಪ್ಯಾನ್ಲಿಂಗ್ ಮಾಡಿದ್ದೀವಿ, ಅಲ್ಲೂ ಮಾಡಿದ್ದೀವಿ ಸರ್.
ಓ, ಅಲ್ಲೂ ಮಾಡಿಬಿಟ್ಟಿದ್ದೀರಾ. ಆಮೇಲೆ ಇದು ಇದು ಟೆಕ್ಸ್ಚರ್ ಪೇಂಟ್ ಆಯಿತು.
ಈ ಟೆಕ್ಸ್ಚರ್ ಪಾಯಿಂಟ್ ನಾವು ಆಪ್ಷನ್ ತೋರಿಸಿದ್ವಿ ಸರ್ ಕ್ಲೈಂಟ್ಗೆ, ಎಲ್ಲ ಪೈಂಟು ತೋರಿಸಿದ್ದೀವಿ.
ಹಾಂ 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 ಹಾಂ
ಆ್ಯಂಡ್ ಇದು ಇದು ಬಂದು ನಿಮಗೆ just normal living area, work space and gym equipment ಇಟ್ಕೊಳ್ಳೋಕ್ಕೆ ಮಾಡಿದ್ದೀವಿ
living area. okay. ಹಾಂ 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 ಸೊ ಇಲ್ಲೂ ಕೂಡ ಎರಡು ಡಬಲ್ ಫಾಲ್ ಸೀಲಿಂಗ್ ಬರುತ್ತಲ್ವಾ?
ಸರ್. ಇದು ಬಂದು ತ್ರೀ ಸ್ಟೆಪ್ ಫಾಲ್ ಸೀಲಿಂಗ್, ಮೂರು ಸ್ಟೆಪ್ ಮಾಡಿದ್ದೀವಿ.
ಓಕೆ.
ಆ್ಯಂಡ್ ಸೆಂಟ್ರಲ್ ಏನಿದೆ ಪೈಂಟ್ ಆಪ್ಷನ್ ಕೊಟ್ಟಿದ್ದೀವಿ ಅವ್ರಿಗೆ.
ಹಾಂ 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 ಇಲ್ಲೂ ಅದನ್ನೇ ರಿಪ್ಲಿಕಾ ಅಲ್ವಾ ಇಲ್ಲಿ?
ಇಲ್ಲೂ ಅದೇ sir, same to same with cool lights and panel lights ಕೊಟ್ಟಿದ್ದೀವಿ ನಿಮಗೆ.
ಓಕೆ.
ಇಲ್ಲಿ ಎರಡು ರೂಮ್ ಇದೆ ಆ್ಯಂಡ್ ಮೇಲೆ ಟೆರಸ್ ಮೇಲೆ ಒಂದು ಜಸ್ಟ್ ಒಂದು ಸ್ಟಡಿ ಏರಿಯಾ ಥರ ನಾರ್ಮಲ್ ಒಂದು ವಾರ್ಡ್ರೋಬ್ ರೂಮ್ ಅನ್ನು ಮಾಡಿದ್ದೀವಿ.
ಹಾಂ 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 ಓಕೆ ಓಕೆ. ಫಸ್ಟ್ ಬನ್ನಿ, ಮಾಸ್ಟರ್ ಬೆಡ್ರೂಮ್ ತೋರಿಸ್ಬಿಡೋಣ ಫಸ್ಟ್.
ಆ್ಯಂಡ್ ಇದು master bedroom
ಎಷ್ಟು ದೊಡ್ಡದಾಗಿದೆ sir master bedroom?
sir. Master bedroom same as ground floor sir, ten by eleven ಇದೆ.
ಕೆಳಗಡೆ ಇತ್ತಲ್ಲ.
ಯಾವುದು ಟೆನ್ ಬೈ ಲೆವೆನ್ ಇದೆ. And completely wall to wall wardrobe ಇದೆ.
ವಾವ್, ತುಂಬ ಹ್ಯೂಜ್ ಆಗಿದೆ ಸರ್ ಇದು.
ತುಂಬ ಯೂಸ್ ಸರ್. ಆ್ಯಂಡ್ ನೀವು ನೋಡ್ಬೋದು ಡಿಸೈನ್ ಸೇಮ್ ಇಲ್ಲ, ಆ ಕಡೆ ಈ ಕಡೆ ನಿಮಗೆ ಫುಲ್ ಲೆಂತ್ ವಾರ್ಡ್ ಡೋರ್ಸ್ ಇದ್ದರೆ ಇಲ್ಲಿ short length doors with drawers ಕೊಟ್ಟಿದ್ದೀವಿ,
ಹಾಂ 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 okay. ಕೆಳಗಡೆ ಬಾಟಮಲ್ಲಿ ಡ್ರಾವರ್ಸ್ ಕೊಟ್ಟಿದ್ದೀರಾ?
ಡ್ರಾಯರ್ಸ್ ಕೊಟ್ಟಿದ್ದೀವಿ, ತ್ರೀ ಡ್ರಾಯರ್ಸ್ ಕೊಟ್ಟಿದ್ದೀವಿ. Everything is soft close sir.
easy Accessible ಆಗುತ್ತಲ್ವಾ ಇದು?
ಹೌದು ಸರ್, ಈಸಿ ಆಕ್ಸೆಸಿಬಲ್ ನೋಡ್ಬೋದು ನೀವು. ಒಳಗಡೆ ಈ ಥರ ಬೀರು ಇಟ್ಕೊಳ್ಳೋಕೆ ಸ್ಪೇಸ್ ಕೂಡ ಕೊಟ್ಟಿದ್ದೀವಿ ನಾವು.
ಇಲ್ಲಿ ಓಪನೇಬಲ್ ಕೊಟ್ಟಿದ್ದೀರಾ? ಓ, ಬಿ ಇದ್ರೊಳಗಡೆನೆ ಬೀರು ಇಂಟಿಗ್ರೇಟ್ ಮಾಡಿಬಿಟ್ಟಿದ್ದೀರಾ.
ಹೌದು ಸರ್, ಅದು ಕೊಟ್ಟಿದ್ದೀವಿ. ಯಾ
ಸೊ ಹಳೆ ಬೀರು ಅವರಿಗೂ ಸೆಂಟಿಮೆಂಟ್ ಇರುತ್ತಲ್ವಾ, ಹೋಗ್ಬಾರ್ದಂತ.
ಅವ್ರಿಗೆ ಹೌದು ಹೌದು ಸರ್, ಅದಕ್ಕೆ ಅದಕ್ಕೆ ಸ್ಪೇಸ್ ಕೊಟ್ಬಿಟ್ಟಿರ್ತೀವಿ.
ಓಕೆ.
ಆ್ಯಂಡ್ ಕಾಟ್ ಕೊಟ್ಟಿದ್ದೀವಿ.
ಸೊ ಓಕೆ, ಇಲ್ಲಿ ಲಾಫ್ಟ್ ಟೂ ಫೀಟ್ ಚಿಕ್ಕದಾಗಿ ತೊಗೊಂಡಿದ್ದೀರಾ.
ಹೌದು ಸರ್, ಇಲ್ಲಿ ಲೆಂತ್ ಬಂದು ನಿಮಗೆ ಇದು ಜಾಸ್ತಿ ಇರುತ್ತೆ. ಕೆಳಗಡೆ ನಿಮ್ಗೆ ಏನು ನೋಡ್ಬೋದು ಅದು ಕೂಡ ನಾವು ಕಲರ್ ಒಂದು ಯೂಸ್ ಮಾಡಿದ್ದೀವಿ ಮೇಲೆ ಕೆಳಗಡೆ ಎರಡು.
ಹಾಂ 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 Okay okay ಓಕೆ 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 ಆಮೇಲೆ ಓ, ಇಲ್ಲಿ ಜಿಗ್ಜಾಗ್ ಫಾಲ್ ಸೀಲಿಂಗ್ ಕೊಟ್ಟಿದ್ದೀರಾ.
ಆ್ಯಂಡ್ ಇಲ್ಲಿ ಕೂಡ ಫಾಲ್ ಸೀಲಿಂಗ್ ಇದೆ ಸರ್. ಜಿಗ್ಜಾಗ್ ಫಾಲ್ ಸೀಲಿಂಗ್ ಇದೆ ನಿಮಗೆ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಒಳಗಡೆ ಕೋಲೈಟ್ಸ್ ಇದೆ, ಮತ್ತು ಸೇಮ್ ಆ್ಯಂಡ್ ಪ್ಯಾನಲ್ ಲೈಟ್ಸ್ ಕೊಟ್ಟಿದ್ದೀವಿ.
ಚೆನ್ನಾಗಿ ಬಂದಿದೆ ಸರ್ ಪ್ಯಾಟರ್ನ್ಸ್. ಕ್ಲೈಂಟೇ ಯಾವ್ದಾದ್ರು ಒಂದು ಡಿಸೈನ್ ತಂದು ಕೊಟ್ಟರು ಅಂದ್ಕೊಳ್ಳಿ, ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀರಾ ನೀವು?
ಆ್ಯಂಡ್ ಇಲ್ಲಿ ಸರ್ ಖಂಡಿತ ಸರ್, ಯಾವ ಥರ ತೊಗೊಂಬಂದು ಕೊಡಲಿ, we are flexible in execution, production, ಅದು ಏನೇ ಇರಲಿ ನಾವು ನೋಡ್ಕೊತೀವಿ, ರೆಡಿ ಮಾಡ್ತೀವಿ, ಖಂಡಿತ ರೆಡಿ ಮಾಡ್ತೀವಿ.
ಹಾಂ, ರೆಡಿ ಮಾಡ್ತೀರಾ? ಈ ಕಡೆ ಸರ್ ಇಲ್ಲಿ?
ಇದು ಒಂದು ಡ್ರೆಸ್ಸಿಂಗ್ ಏರಿಯಾ ಕೊಟ್ಟಿದ್ದೀವಿ.
ಹ್ಞೂ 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 ದೊಡ್ಡದಾಗಿ ಹ್ಯೂಜ್ ಆಗಿದೆ ಸರ್ ಇದು.
ಹೌದು ಸರ್, ಯೂಸ್ ಆಗಿದೆ.
ಓಕೆ, ನೋಡ್ಬೋದು ವೀಕ್ಷಕರೇ, ಪಕ್ಕದಲ್ಲಿ ಲೆಜ್ಜಸ್ ಕೊಟ್ಬಿಟ್ಟು ಸೆಂಟ್ರಲ್ಲಿ ಮಿರರ್ ಹಾಕಿದ್ದೀರಾ.
ಹೌದು ಹೌದು sir, kids bedroom actually completely theme ಇದೆ, ನೀವು ನೋಡ್ಬೋದು.
ಇದು ಕಿಡ್ಸ್ ಬೆಡ್ರೂಮು ಎಷ್ಟು? ಹಾಂ ಹಾಂ ಓ ಹಾಂ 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 ಹಾಂ
ಇದು ಆ್ಯಕ್ಚುಲಿ ಡಾಟರ್ ಇರೋದು ಮಗಳಿಗೆ. ಸೊ ಪಿಂಕ್ ಆ್ಯಂಡ್ ಬ್ಲೂ ತುಂಬ ಹುಡುಗಿ ಇಷ್ಟಪಡ್ತಾರೆ.
ಚೆನ್ನಾಗಿ ಆಗುತ್ತೆ ಅಂತ.
ಸೊ ಅದ್ರ ಕಾಂಬಿನೇಷನಲ್ಲಿ ನಾವು ಫಾಲ್ ಸೀಲಿಂಗ್ ಕೊಟ್ಟಿದ್ದೀವಿ.
ಓ, ಈ ಫಾಲ್ ಸೀಲಿಂಗೇ ಅಮೇಝಿಂಗ್ ಆಗಿದೆ ಸರ್ ಇದು.
Thank you sir, thank you.
Wardrobe ಬಗ್ಗೆ ಹೇಳಿ ಸರ್ ಹಾಗೆ.
And ಇದು ವಾರ್ಡ್ರೋಬ್ ಬಂದರೆ ನಿಮ್ಗೆ ಇಲ್ಲಿ ಏನಿದೆ ಇದೆಲ್ಲ ಬಂದು ನಿಮಗೆ ಮ್ಯಾಟ್ ಫಿನಿಶ್.
ಅದು ಮ್ಯಾಟ್ ಫಿನಿಶ್ ಅದು?
ಇದು ಮ್ಯಾಟ್, ಇದು ಗ್ಲಾಸಿ. ಇದು ಆ್ಯಕ್ಚುಲಿ ಏನಿದೆ ಅಂದರೆ ಇದು ಕೂಡ ನಿಮಗೆ ಕಿಚನ್ಗೆ ರೆಸೆಂಬಲ್ ಆಗುತ್ತೆ ಕಲರ್, ಕಂಪ್ಲೀಟ್ಲಿ ಥೀಮಲ್ಲಿ ಇರಲಿ ಅಂತ ಅಷ್ಟೇ.
ಹಾಂ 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 Okay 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 okay
and ಇಲ್ಲಿ ನೋಡಿದ್ರೆ ಅಟ್ಯಾಚ್ಡ್ ಡ್ರೆಸ್ಸಿಂಗ್ ಯೂನಿಟ್ ಕೊಟ್ಟಿದ್ದೀವಿ ನಾವು ವಿತ್ ಪೆಡೆಸ್ಟ್ರಿಯಲ್ಸ್.
ಹಾಂ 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 ಹಾಂ
ಇದರಿಂದ ಸ್ಟೋರೇಜ್ ಕೊಟ್ಟಿದ್ದೀವಿ.
ಅದರೊಳಗಡೆ ಸ್ಟೋರೇಜ್ ಇದೆಯಾ? ಇನ್ಸ್ಟ್ರಾ ಸ್ಟೋರೇಜ್ ಬರುತ್ತೆ.
ಹೌದು ಸರ್, ಸ್ಟೋರೇಜ್ ಬರುತ್ತೆ
ಓಕೆ, ಮತ್ತು ಸ್ಟಡಿ ಏನಾದರೂ ಮಾಡಿದ್ದೀರಾ ಇಲ್ಲಿ?
ಸರ್. ಸ್ಟಡಿ ಮಾಡಿದ್ದೀವಿ, ಇಬ್ಬರು ಸೀಟಿಂಗ್ ಆಗುವಷ್ಟು ಮಾಡಿದ್ದೀವಿ.
ಹಾಂ ಹಾಂ ಓಕೆ
ಆ್ಯಂಡ್ ನೋಡಿ ನಿಮಗೆ ಇಲ್ಲಿ ವಾಲ್ ಯೂನಿಟ್ಸ್ ಇದೆ, ಇದು ಓಪನ್ ಸ್ಪೇಸ್ ಇದೆ ಎಲ್ಲಿ ಕಾರ್ನರ್ಗೆ ಇಟ್ಕೊಳ್ಳೋಕ್ಕೆ. ಆ್ಯಂಡ್ ನಿಮಗೆ ಇಲ್ಲಿ ನೋಡ್ಬೋದು ಲೆಗ್ ಇಟ್ಕೊಳ್ಳೋದು ತುಂಬ ಸ್ಪೇಸ್ ಇದೆ,
ಓಕೆ ಹಾಂ ಹಾಂ ಹೌದು ಸರ್, ಇಬ್ಬರು ಆರಾಮಾಗಿ ಕೂತ್ಕೋಬೋದಲ್ವಾ?
ಆರಾಮಾಗಿ ಕೂತ್ಕೋ.
ಇಲ್ಲಿ ಓಪನ್ ಶೆಲ್ಫ್ ಇದು ಸೆಂಟ್ರಲ್ಲಿ.
ಅದು open shelf sir.
Super. ಇವಾಗ ಲಾಸ್ಟಲ್ಲಿ ಎಲ್ಲಿದ್ದೀವಿ?
Sir last floor ಇದು, ಟೆರೆಸ್ ಫ್ಲೋರ್ ಇದು ಆ್ಯಕ್ಚುಲಿ ವಿತ್ ನಿಮಗೆ ವರ್ಕಿಂಗ್ ಸ್ಪೇಸ್ ಆ್ಯಂಡ್ ಒಂದು ವಾರ್ಡ್ರೋಬ್ ಕೊಟ್ಟಿದ್ದೀವಿ, ಜಸ್ಟ್ ನಾರ್ಮಲ್.
ಟೆರಸಲ್ಲಿದ್ದೀವಿ. ಹಾಂ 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 ಹಾಂ
ಆ್ಯಂಡ್ ನೀವು ಫಾಲ್ ಸೀಲಿಂಗ್ ನೋಡ್ಬೋದು, ಇಲ್ಲಿ ಕೂಡ ಕ್ರಿಸ್ ಕ್ರಾಸ್ ಫಾಲ್ ಸೀಲಿಂಗ್ ಕೊಟ್ಟಿದ್ದೀವಿ ಸರ್.
ಓ, ಇಲ್ಲೂ ಒಂದು ಫಾಲ್ ಸೀಲಿಂಗ್ ಮಾಡಿದ್ದೀರಾ? ಇದು ಹೇಳಿ ಸರ್, ಇದು ಕಲರ್ ಹೇಳಿ ಸರ್ ನಮಗಿದು.
ಇದು ಸರ್ ಇದು ಸೇಮ್ ನಿಮಗೆ ನೀವು ಕಿಚನಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಗ್ರೇ ಗ್ರೇ ಆ್ಯಂಡ್ ಇದು matte finish, completely matte finish ಇದೆ ನಿಮಗೆ.
ಹಾಂ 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 ಎಲ್ಲದೂ ಕೂಡ ಇಡೀ ಮನೇಲಿ ವಾಲ್ ಟು ವಾಲೇ ಬಂದ್ಬಿಟ್ಟಿದೆಲ್ಲ ಇಲ್ಲಿ.
ಸ್ಟಡಿ ಕೊಟ್ಟಿದ್ದೀವಿ ವಿತ್ ಪೆಡೆಸ್ಟ್ರಿಯಲ್ಸ್ ಇದೆ, ಮತ್ತು ಓಪನ್ ಲೆಜಸ್ ಇದೆ ನಿಮಗೆ.
ಓಕೆ, ಚೆನ್ನಾಗಿ ಮಾಡಿ. ಹಾಂ, ಓಕೆ.
ಆ್ಯಂಡ್ ನೀವು ಸ್ಟೋರೇಜ್ ನೋಡ್ಬೋದು ಕಂಪ್ಲೀಟ್ಲಿ.
ಸೊ ವೀಕ್ಷಕರೇ, ಮನೆಯೆಲ್ಲ ನೋಡ್ಕೊಂಬಂದ್ರಿ, ಖುಷಿಯಾಗಿರುತ್ತೆ ಅನ್ಕೊಂತೀನಿ. ಸೊ ಇವಾಗ ಪ್ರೈಸಿಂಗ್ ಪಾರ್ಟ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಚಂದನ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್, ನೀವು?
ಓಕೆ, ನಾನು ಚೆನ್ನಾಗಿದ್ದೀನಿ. ಕಾಂಪಿಟೇಟಿವ್ ಯುಗ ಇವಾಗ, ಒಬ್ರಿಗಿನ ಒಬ್ರು ನಾವು ಮಾಡ್ಕೊಡ್ತೀವಿ ಸರ್ ಬೆಸ್ಟ್ ಪ್ರೈಸಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು
ಸೊ ನಾನು ನಿಮ್ಗೆ ಕೇಳುವಂಥದ್ದು ಸರ್, ಮಾರ್ಕೆಟಲ್ಲಿ ಏನೇ ಪ್ರೈಸ್ ಇರಲಿ, ನಿಮ್ಮ ಪ್ರೈಸ್ ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ?
ಸರ್. ನಮ್ಮದು ಬಂದುಬಿಟ್ಟು ನೈನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಒಂಬೈನೂರು ರೂಪಾಯಿಂದ ಸ್ಟಾರ್ಟು.
ಒಂಬೈನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಪ್ರೀಮಿಯಂ ಹೋಗ್ತಾ ಹೋಗ್ತಾ
ಹೋಗ್ತಾ ಹೋಗ್ತಾ it varies up to two thousand rupees also, two thousand two thousand two ಹಂಡ್ರೆಡ್ವರೆಗೂ ಹೋಗುತ್ತೆ ಆಕ್ರಿಲಿಕ್ ಎಲ್ಲ ಹೋದಾಗ, based on the customer requirements completely ಇರುತ್ತೆ.
two thousand rupees ಅಕ್ರಿಲಿಕ್ ಎಲ್ಲ ಹೋದಾಗ. ಓಕೆ, ಒಂದು ಎಕ್ಸಾಂಪಲ್ ಕೊಡಿ ಸರ್ ನನಗೆ. ಈಗ ಒಂದು ಟೂ ಬಿ ಎಚ್ ಕೆ ಮನೆ ಕಟ್ಟಬೇಕು, ಲೀಸ್ಟ್ ಪ್ರೈಸ್ ಅಂದರೆ ಯಾವ ರೇಟಲ್ಲಿ ಮಾಡ್ಬೋದು ನೀವು?
ಎಸ್ ಸರ್. ಸರ್, ಪ್ರೀಮಿಯಮ್ಮಾಗೆ ಮಾಡಬೇಕು ಅಂದರೆ ಮಿನಿಮಮ್ ಒಂದು four point four lakhs to four point five ಲ್ಯಾಕ್ಸಿಂದ start ಮಾಡ್ಬೋದು ನಾ ಮಾಡ್ಬೋದು sir, two B H K.
ನಾಲ್ಕು ನಾಲ್ಕೂವರೆ ಲಕ್ಷದಲ್ಲಿ ಮಾಡಿ ಮುಗಿಸ್ಬೋದು. Okay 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 and ಈ ನಾಲ್ಕು ನಾಲ್ಕೂವರೆ ಲಕ್ಷದಲ್ಲಿ ಇರಲಿ, ಟೂ ಬಿ ಎಚ್ ಕೆ ಮಾಡಬೇಕು ಅಂದರೆ ಮಿನಿಮಮ್ ಟೈಮ್ ಎಷ್ಟು ತೊಗೋಬೋದು ಸರ್ ನೀವು?
Sir, thirty to forty five days sir, including designs.
Including design ಸೇರಿ ನಲ್ವತ್ತು ನಲ್ವತ್ತೈದು ದಿನದಲ್ಲಿ ಮನೆ ಬಿಟ್ಟು ಕೊಟ್ಬಿಡ್ತೀರಾ ನೀವು?
Fifteen ಡೇಸಲ್ಲಿ ಡಿಸೈನ್ ಫೈನಲೈಸ್ ಮಾಡಿಕೊಟ್ರೆ ತರ್ಟಿ ಡೇಸಲ್ಲಿ ಎಕ್ಸಿಕ್ಯೂಷನ್ ಮಾಡಿ.
ಎಕ್ಸಿಕ್ಯೂಷನ್ ಆಗೋಗುತ್ತೆ ಎಲ್ಲ. ನಿಮಗೆ ಅಗ್ರಿಮೆಂಟಲ್ಲೆಲ್ಲ ಬರ್ದಿರ್ತೀರಲ್ವ ಸರ್, ಯಾವಾಗ ಕೊಡ್ತೀರಾ, ಯಾವಾಗ ಬಿಟ್ಕೊಡ್ತೀರಾ?
ಕಂಪ್ಲೀಟ್ಲಿ ಪೇಪರ್ ಅಗ್ರಿಮೆಂಟ್ ಇರುತ್ತೆ ಸರ್. ಕಂಪ್ಲೀಟ್ಲಿ ಅಗ್ರಿಮೆಂಟೇ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಬಿಫೋರ್ ನೀವು ಡಿಸೈನ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಡಿಸೈನ್ ಸೈನ್ ಆಫ್ ಆದಾಗ will give the complete agreement. Agreement ಮೇಲೆ ನಿಮಗೆ ಪೂರ್ತಿ ಮೆನ್ಷನ್ ಮಾಡಿರ್ತೀವಿ, ಯಾವತ್ತು ಕೊಡ್ತೀವಿ, ಎಷ್ಟು ಟೈಮ್ ಲೈನ್ ಬೇಕು, ಪ್ರೈಸ್ ಎಷ್ಟಿದೆ, ಎಷ್ಟು ದಿನ ಬೇಕಾಗುತ್ತೆ ನಮಗೆ ಮಾಡೋಕ್ಕೆ, ಯಾವ್ಯಾವ ಮಟೀರಿಯಲ್ ಯೂಸ್ ಮಾಡ್ತೀವಿ ಅಂತ ಪ್ರತಿಯೊಂದು ನಿಮಗೆ mutual agreement, non judicial agreement ಮೇಲೆ ನಾವು ಸೈನ್ ಮಾಡ್ಕೊಡ್ತೀವಿ.
Agreement ಇದ್ದೇ ಇರುತ್ತೆ. ಹಾಂ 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 ಸರ್, ಪ್ರೈಸಿಂಗ್ ಅಂತೂ ಹೇಳಿದ್ರಿ, ಬಟ್ ಪ್ರೈಸಿಂಗ್ ಅಂತ ಬಂದಾಗ ಈ ಮನೆ ನೋಡ್ಕೊಂಡ್ ಬಂದ್ರಲ್ಲ, ಇದರ ಬಜೆಟ್ ಎಷ್ಟಾಯಿತು ಸರ್?
ಹೌದು ಸರ್, ಹೌದು ಸರ್. ಸರ್ ಗೆಸ್ ಮಾಡಿ ಸರ್ ಎಷ್ಟಾಗಿರ್ಬೋದು ಅಂತ.
ನಾನೇ ಗೆಸ್ ಮಾಡಲಾ ಸರ್?
Yes sir.
ನಾನು ಎಷ್ಟೋ ಇಂಟೀರಿಯರ್ ನೋಡಿದ್ದೀನಿ, ನಾನು ಕಂಪೇರ್ ಮಾಡಿ ನೋಡಿದ್ರೆ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಅಂತೂ ಆಗಿ fifteen lakh to sixteen lakh ಆಗಿರ್ಬೋದು ಸರ್.
Sir ಕಮ್ ಖಂಡಿತ ಇಲ್ಲ ಸರ್, ಟ್ವೆಲ್ ಪಾಯಿಂಟ್ ಫೈವ್ ಲ್ಯಾಕ್ಸಲ್ಲಿ ಕಂಪ್ಲೀಟ್ ಮನೆ ಮಾಡಿಕೊಟ್ಟಿದ್ದೀವಿ.
ಹನ್ನೆರಡೂವರೆ ಲಕ್ಷ ಮುಗಿಸಿದ್ದೀರಾ ಇಷ್ಟೊಂದು ಬೆಡ್ರೂಮ್ಗಳನ್ನು.
ಎಸ್ ಸರ್, ಎಸ್ ಸರ್, ಹೌದು ಸರ್,
ಟೋಟಲ್ ನಾಲ್ಕು ಬೆಡ್ರೂಮ್ ಮಾಡಿದ್ದೀರಾ ಅಲ್ವಾ? ಕೆಳಗಡೆ ಅಕ್ರಲಿಕ್ ಕಿಚನ್ನು ಇವೆಲ್ಲ ಸರ್ ಟ್ವೆಲ್ ಪಾಯಿಂಟ್ ಫೈವ್ ಮುಗಿಸ್ಕೊಟ್ಟಿದ್ದೀರಾ ವಿತ್ ಹದಿನೈದು ವರ್ಷ ವಾರಂಟಿ.
ಹೌದು ಸರ್, ಟ್ವೆಲ್ ಪಾಯಿಂಟ್ ಫೈವ್ ಮುಗಿಸ್ಕೊಟ್ಟಿದ್ದೀವಿ. Yes sir,
ವೀಕ್ಷಕರೇ, ಇದಕ್ಕೊಂದು ಥಮ್ಸ್ ಕೊಡಲೇಬೇಕು. ಈಗಲೇ ಹೋಗ್ಬಿಟ್ಟು ಒಂದು ಲೈಕ್ ಮಾಡಿ ಆ್ಯಂಡ್ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ. ಸರ್, ನನ್ನ ಮುಂದಿನ ಕ್ವಶನ್ ಬಂದ್ಬಿಟ್ಟು ತಮ್ಮ ಕಡೆಯಿಂದ ವಾರಂಟೀಸ್ ಎಷ್ಟೆಷ್ಟು, ಯಾವುದ್ರ ಮೇಲೆ ಎಷ್ಟೆಷ್ಟು ವಾರಂಟೀಸ್ ಕೊಡ್ತಾ ಇದ್ದೀರಾ?
ಎಸ್ ಸರ್. ನಿಮಗೆ ಕಂಪ್ಲೀಟ್ಲಿ ನಾವೇನು ಇಂಟೀರಿಯರ್ಸ್ ವರ್ಕ್ ಮಾಡಿದ್ದೀವಿ ಅದಕ್ಕೆ ಫಿಫ್ಟೀನ್ ಇಯರ್ಸ್ ವಾರಂಟಿ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಮತ್ತು ಹಾರ್ಡ್ವೇರ್ಸ್ ಮೇಲೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಮತ್ತು minimum one year free service ಕೂಡ ಇರುತ್ತೆ ನಮ್ಮ ಕಡೆಯಿಂದ.
ಕೊಡ್ತಾ ಇದ್ದೀರಾ ಸರ್. ಇವಾಗ ಈಗ ಲ್ಯಾಮಿನೇಟ್ಸಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಬರ್ತಾ ಇದೆ, ಅಪ್ ಟು ತರ್ಟಿ ಫೈವ್ ಇಯರ್ಸ್ವರೆಗೂ ವಾರಂಟಿ ಕೊಡ್ತಾ ಇದ್ದಾರೆ ಇವಾಗ.
ಹೌದು ಸರ್, ಹೌದು ಸರ್.
ಅದೆಲ್ಲ ನಿಮ್ಮ ಹತ್ರ ಇದೆಯಾ ಸರ್? ಆಪ್ಷನ್ಸ್ ಇದೆಯಾ?
ಎಸ್ ಸರ್, ನಾವು ಬೇಸಿಕ್ಲಿ ಸೆಂಚುರಿ ಪ್ಲೈನೇ ಸರ್ ಯೂಸ್ ಮಾಡೋದು.
ಹ್ಞೂ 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 ಹ್ಞೂ
ನಿಮಗೆ ಕಂಪ್ಲೀಟ್ ಮನೇಲಿ ಸೆಂಚುರಿ ಸೆಂಚುರಿ ಪ್ಲೈನೇ ಯೂಸ್ ಮಾಡ್ತೀವಿ. ಕಿಚನಲ್ಲಿ ಮ ಕಿಚನಲ್ಲಿ ಮತ್ತು ವೆಟ್ ಏರಿಯಾಸಲ್ಲಿ century B W P use ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಇನ್ನು ಮಿಕ್ಕಿದ ಕಡೆ ಎಲ್ಲ ಸೆಂಚುರಿ ಎಮ್ ಆರ್ ಎ ಇರುತ್ತೆ.
ಓಕೆ.
ಅದ್ರ ಮೇಲ್ಗಡೆ ಲ್ಯಾಮಿನೇಟ್ಸ್ ಏನು ಬರುತ್ತೆ, it varies on customer depend. ನಮ್ಮ ಹತ್ರ ಏರೋ ಲ್ಯಾಮ್ ಇದೆ, ಮಣಿ ಲ್ಯಾಮ್ ಇದೆ, ಸ್ಟೈಲ್ ಲ್ಯಾಮ್ ಇದೆ, ಮರಿನೋ ಇದೆ, ಗ್ರೀನ್ ಲ್ಯಾಮ್ ಇದೆ, ರಾಯಲ್ ಟಚ್ ಇದೆ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲ್ಗಡೆ we have many catalogues, brands ಎಲ್ಲ ಇದೆ.
brands ಎಲ್ಲ ಇದೆ ನಿಮ್ಮ ಹತ್ರ. ಸೊ ಟಾಪ್ ಸರ್, ಫೈನಲ್ ಆಗಿ ನಮ್ಮ ಹೊಸ ವರ್ಷ ಬಂದಿದೆ, ಇನ್ನೇನು ಸಂಕ್ರಾಂತಿ ಬರ್ತಾ ಇದೆ, ಅಥವಾ ವಿಡಿಯೋ ಹಾಕಿದ್ರೆ ಸಂಕ್ರಾಂತಿ ಬಂದಿರ್ಬೋದು, ಓಕೆನಾ?
ಹೌದು ಸರ್, ಹೌದು ಸರ್.
ಸೊ ಸಂಕ್ರಾಂತಿಗೋಸ್ಕರ ಒಂದು ಸ್ಪೆಷಲ್ ಆಫರ್ ಏನಾದರೂ ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
Yes sir, obviously ನೀವು ಹೌದು ಸರ್, ಕನ್ನಡ ಕುವರ ಕಡೆಯಿಂದ ಬಂದರೆ ಸರ್ ನಾವು ಟೂ ಬಿ ಎಚ್ ಕೆ ಮನೆಗೆ ಫಾಲ್ ಸೀಲಿಂಗ್ ಫ್ರೀಯಾಗಿ ಕೊಡ್ತೀವಿ sir.
ಫಸ್ಟ್ ಟೈಮ್ ಬೇರೆ ಬರ್ತಾ ಇದ್ದೀರಾ ನಮ್ಮ ಚಾನಲ್ಗೆ. ಓಕೆ, ಹಾಂ, ಫಾಲ್ ಸೀಲಿಂಗೇ ಕೊಡ್ತಾ ಇದ್ದೀರಾ?
Falls sir thirty thousand rupees worth.
worth ಎಷ್ಟು ವರ್ತ್ ಇದೆ ಸರ್ ಇದು? ಮೂವತ್ತು ಸಾವಿರ ರೂಪಾಯಿ ವರ್ತ್. ಈ ಥರದೊಂದು ಫಾಲ್ ಸೀಲಿಂಗ್ ಮಾಡ್ಕೊಟ್ಬಿಡ್ತೀರಾ?
Yes, false ceiling ಮಾಡಿಕೊಡ್ತೀವಿ ಸರ್. ಮತ್ತು ತ್ರೀ ಬಿ ಎಚ್ ಕೆ ಅವ್ರು ಬಂದರೆ ಒಂದು ಪಾರ್ಟಿಷನ್ನು ಮತ್ತು ಒಂದು ಫಾಲ್ ಸೀಲಿಂಗ್ ಕೊಡೋಣ ಅಂತ ಸರ್.
ಓಕೆ ಓಕೆ ಹಾಂ ಹಾಂ ಕೆಳಗಡೆ ಒಂದು ಪಾರ್ಟಿಷನ್ ನೋಡಿದ್ವಲ್ಲ, ಆ ಥರನೇ ಒಂದು ನೀಟಾಗಿ ಒಂದು partition.
ಹಾಂ yes, worth rupees forty five thousand to fifty thousand ರುಪೀಸ್ದು.
Okay, ಹಾಂ ಹಾಂ
Duplex houses ಬಂದರೆ ಅವ್ರ ರಿಕ್ವೈರ್ಮೆಂಟ್ ಏನಿದೆ, ನಾವು ನಮ್ಮ ಕಡೆಯಿಂದ ಏನು ಬೆಸ್ಟ್ ಮಾಡಿಕೊಡ್ಬೋದು, ಆ ಥರ ಏನೇನು ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀರಾ? ಬೆಸ್ಟ್ ಆಫರ್ ಅಂತೂ ಇದ್ದೇ ಇದೆ.
ಆಫರ್ ಅಂತೂ ಇದ್ದೇ ಇದೆ ಸರ್.
ಡೂಪ್ಲೆಕ್ಸ್ ಅವ್ರಿಗೂ ಕೂಡ ಒಂದು ಸರ್ಪ್ರೈಸ್ ಆಫರ್ ಇದೆ. ಆಫೀಸನ್ನು ಭೇಟ್ ವಿಸಿಟ್ ಮಾಡಿ ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.
ಆಫೀಸ್ ವಿಸಿಟ್ ಮಾಡಿ ಸರ್. ಎಸ್
ಈ ಆಫರನ್ನು ಬಿಡಬೇಡಿ, ಜಸ್ಟ್ ಒನ್ ಮಂತ್ ಮಾತ್ರ ಇರುವಂಥದ್ದು ಆಫರ್, ಕರೆಕ್ಟಾ?
ಹೌದು ಸರ್.
ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬರ್ತಾ ಇರೋದ್ರಿಂದ ಒನ್ ಮಂತ್ ಮಾತ್ರ ಈ ಆಫರ್ ನಡೀತಾ ಇರುತ್ತೆ. ಸೊ ಫೆಬ್ರವರಿ ಟು ಮಾರ್ಚ್ ಅಂತ ಹೇಳ್ಬೋದು. ಸೊ ದಯವಿಟ್ಟು ಬೇಗ ಬರೋದನ್ನು ಮರಿಬೇಡಿ.
ಇನ್ನೊಂದು ಸರ್ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಈವನ್ ನಾವು ಸೆಂಚುರಿ ಪ್ಲೈನೇ ಅಂತ ಅಲ್ಲ, ಕಸ್ಟಮರ್ ಏನೇ ಡಿಮ್ಯಾಂಡ್ ಮಾಡಿದ್ರು ಇನ್ನು ಅದಕ್ಕಿಂತ ಒಂದು ಎಕ್ಸ್ಟ್ರಾ ಲೆವೆಲ್ ಕ್ವಾಲಿಟಿ ಇರೋ ಪ್ಲೈವುಡ್ ಬೇಕಂದ್ರೂ ನಾವು we are ready for that also ಮಾಡಿಕೊಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಮಾಡಿಕೊಡ್ತೀರಾ?
ಮತ್ತು ನಮ್ಮದು ಕಡೆಯಿಂದ ಯಾವುದೇ ಥರದ ಫ್ಯಾಕ್ಟ್ರಿ ರೆಸ್ಟ್ರಿಕ್ಷನ್ಸ್ ಇರಲ್ಲ ಸರ್.
ಹಾಂ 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 ಹಾಂ
ನಾವೇನು ಮಟೀರಿಯಲ್ ಪ್ರಾಮಿಸ್ ಮಾಡಿರ್ತೀವಿ, ನೀವು ಬಂದುಬಿಟ್ಟು ಫ್ಯಾಕ್ಟ್ರಿಯಲ್ಲಿ ಪ್ರೆಸ್ಸಿಂಗ್ ಆಗೋ ಟೈಮಲ್ಲಿ ನೋಡ್ಬೋದು ಸರ್.
ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದೀರಾ ನೀವು ಅಲ್ವಾ?
ಟ್ರಾನ್ಸ್ಪರೆಂಟ್ ಆಗಿದ್ದೀವಿ ಸರ್.
ಸೊ ವೀಕ್ಷಕರೇ, ಟ್ರಾನ್ಸ್ಪರೆನ್ಸಿ ಬೇಕು, ನಂಬಿಕಸ್ಥ ಕಂಪನಿ ಬೇಕು, ಜೊತೆಲಿ ನಿಮ್ಮ ಮನೆ ಈಗ ನೋಡ್ಕೊ ಬಂದ್ರಲ್ಲ, ಇದೇ ರೀತಿಯಲ್ಲಿ ಅಮೇಝಿಂಗ್ ಆಗಿ ಬರಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಬ್ರಿಕ್ ಆ್ಯಂಡ್ ಫ್ಲೈ ಕಂಪನಿಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಬ್ರಿಕ್ ಆ್ಯಂಡ್ ಫ್ಲೈ ಕಡೆಯಿಂದ ಇನ್ನೂ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮಿಂದ ಯಾವ ರೀತಿ ವೀಡಿಯೋಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ಎಸ್ ಸರ್, ನಾವು ಆಲ್ಮೋಸ್ಟ್ ಅಕ್ರಾಸ್ ಕರ್ನಾಟಕ ಫುಲ್ ಬರೋಣ ಅಂದ್ಕೊಂಡಿದ್ದೀವಿ sir.
ಹ್ಞೂ
Basically we are doing their dream house sir.
Dream house
ಅವ್ರ ಡ್ರೀಮ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿಕೊಡೋದೇ ನಮ್ಮ ಉದ್ದೇಶ.
ಸೂಪರಾಗಿ ಹೇಳಿದ್ರೆ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವಿಶ್ ಮಾಡ್ತೀನಿ, ಇನ್ನೂ ಬಂದು ಕನ್ನಡ ಕುವರ ಚಾನಲ್ ಇನ್ನೂ ಬರಲಿ, ನಿಮ್ಮದು ಬೇರೆ ಬೇರೆ ರೀತಿಯಲ್ಲಿ ಇಂಟೀರಿಯರನ್ನು ತೋರಿಸಿ ಅಂತ ಹೇಳ್ತೀನಿ.
ಎಸ್, ಆಬ್ವಿಯಸ್ಲಿ ಸರ್.
ಚಿಕ್ಕದ್ರಿಂದ ಹಿಡಿದು ಪ್ರೀಮಿಯಂ ಅವರಿಗೆ ಎಲ್ಲದೂ ಬೇಕು ನಮ್ಮ ವೀಕ್ಷಕರಿಗೆ, ಪ್ರತಿಯೊಂದು ಬರಲಿ ಸರ್ ನಿಮ್ಮ ಕಡೆಯಿಂದ.
ಎಸ್, ಹೌದು ಸರ್, ಆಬ್ವಿಯಸ್ಲಿ ಹೌದು ಸರ್. ನಾವು ಟೂ ಬಿ ಎಚ್ ಕೆಯಿಂದ ಅಲ್ಟ್ರಾ ಲಕ್ಸುರಿ ಸೆಗ್ಮೆಂಟ್ವರೆಗೂ ಎಲ್ಲನೂ ಮಾಡಿಕೊಡ್ತೀವಿ sir.
ಓಕೆನಾ? ನಾವು ಎಲ್ಲದೂ ತೋರಿಸ್ಬಿಡೋಣ. ಓಕೆ, ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಇಂಟೀರಿಯರ್ನ ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
Sure sir, thank you sir.
Thank you sir, thank you very much sir.